ನವೀನ್ ಮತ್ತು ಪಲ್ಲವಿ ಎಂಬ ದಂಪತಿಗಳ ದಾಂಪತ್ಯಕ್ಕೆ ಮುತ್ತಿನ ಎರಡು ಮುತ್ತುಗಳು ಸಾಕ್ಷಿಯಾಗಿದ್ದವು, ಐಶ್ವರ್ಯ, ಸೌಂದರ್ಯ. ಐಶ್ವರ್ಯ ಚಿಕ್ಕ ಮಗು ಇದ್ದಾಗಲೇ ತಂದೆಯನ್ನು ಕಳೆದುಕೊಂಡಿದ್ದಳು. ಇನ್ನು ಅವರ ಅಗಲಿಕೆಯಿಂದ ಚೇತರಿಸಿಕೊಂಡು ತನ್ನ ಇಬ್ಬರು ಮಕ್ಕಳನ್ನು ಕಪ್ಪೆ ಚಿಪ್ಪಿನೊಳಗೆ ಕಾಪಾಡುವಷ್ಟು ಮುದ್ದಾಗಿ ಸಾಕಿಕೊಂಡು ಬಂದಿದ್ದಾರೆ ಇಲ್ಲಿಯವರೆಗೂ. ಆದರೆ ಇಲ್ಲಿಂದ ಅದೇ ಅವರ ಮನದ ಚಿಂತೆಗೆ ಕಾರಣ. ತೀರಾ ಶ್ರೀಮಂತರು ಅಲ್ಲದ, ಮಧ್ಯಮ ಕುಟುಂಬದವರು ಅಲ್ಲದ ಸ್ಥಿತಿಯಲ್ಲಿದ್ದಾರೆ. ಅಂತಸ್ತಿನ ಸ್ವಂತ ಮನೆ ಬೆಂಗಳೂರಿನಲ್ಲಿ ನವೀನ್ ಅವರು ಬದುಕಿದ್ದಾಗಲೇ ಕಟ್ಟಿಸಿದರು. ಈಗ ಅದರಲ್ಲಿ ಒಂದರಲ್ಲಿ ಇವರು ಇದ್ದರೆ ಮತ್ತೆರಡು ಅಂತಸ್ತುಗಳನ್ನು ಬಾಡಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ಬರುವ ಹಣದಿಂದಲೇ ಮಕ್ಕಳ ವಿದ್ಯಾಭ್ಯಾಸ, ಜೀವನ ಮತ್ತು ಐಶ್ವರ್ಯ ಸೌಂದರ್ಯ ಇಬ್ಬರು ಕಣ್ಣಲ್ಲಿ ನೋಡಿದ್ದು, ಕೇಳಿದ್ದು, ಕಂಡಿದ್ದು ಎಲ್ಲವನ್ನು ಇಲ್ಲ ಎನ್ನದೆ ಕೊಡಿಸಿಕೊಂಡು ಬಂದಿದ್ದಾರೆ. ಬೇರೆಯವರ ಮಕ್ಕಳನ್ನು ನೋಡಿ ತನ್ನ ಮಕ್ಕಳು ಕೊರಗಬಾರದು ಎಂಬ ಕಾರಣಕ್ಕೆ ಶ್ರೀಮಂತರ ಮಕ್ಕಳಂತೆ ಸಕಲ ಸೌಕರ್ಯಗಳನ್ನು ಬರುವ ಹಣದಿಂದಲೇ ನಿಭಾಯಿಸಿ ಮಕ್ಕಳನ್ನು ಸಂತೃಪ್ತಿಯಾಗಿ ನೋಡಿಕೊಂಡಿರುವ ತಾಯಿ ಪಲ್ಲವಿ. ಟೈಮ್ ಆಯ್ತೆಂದು ತಿಂಡಿ ತಿನ್ನದೆ ಹೋದರೆ ಇಲ್ಲ ಬಾಕ್ಸ್ ರೆಡಿ ಮಾಡಿ ಬೆಳಿಗ್ಗೆ ಮಧ್ಯಾಹ್ನ ಎರಡು ಟೈಮ್ಗೂ ಬೇಡ ಎಂದರೂ ಕೊಟ್ಟು ಕಳುಹಿಸುವ ತಾಯಿ. ಇನ್ನು ಐಶ್ವರ್ಯ BCA 5ನೇ ಸೆಮ್ ಎಕ್ಸಾಮ್ ಬರೆಯುವುದರಲ್ಲಿ ನಿರತ. ಈಗ ಈ ದಿನದ್ದು ಬಿಟ್ಟು ಇನ್ನು 5 ಎಕ್ಸಾಮ್ಸ್ ಇವೆ ಇವಳಿಗೆ. ಮತ್ತೆ ಸೌಂದರ್ಯ ಈಗಿನ್ನೂ PUC. ಐಶ್ವರ್ಯ ತಾಯಿಯಂತೆ ತುಂಬಾನೇ ಮೃದು. ಹುಟ್ಟಿದಾಗಿನಿಂದ ಇಲ್ಲಿಯವರೆಗೂ ತಾಯಿಯ ಹಿಂದೆ ಮುಂದೆ ಓಡಾಡುವ ಮಗು ಅದು. ಓದು, ನಾಲೆಡ್ಜ್, ಇತರ ವಿಷಯಗಳಲ್ಲಿ ತುಂಬಾ ಚುರುಕು. ಆದರೆ ಹೆಚ್ಚು ಜನರೊಡನೆ ಬೆರೆಯುವುದಿಲ್ಲ. ಬೈಕು, ಬಸ್ಸು ಇವುಗಳಲ್ಲಿ ಓಡಾಡುವುದು ಎಂದರೆ ಭಯ. ಇನ್ನು ಸ್ಕೂಲು ಕಾಲೇಜುಗಳ ಮನೆಯಿಂದ ತುಸು ದೂರದಲ್ಲಿಯೂ ನಡೆದುಕೊಂಡು ಓಡಾಡುತ್ತಿದ್ದಳು. ಇದನ್ನು ಹೊರತುಪಡಿಸಿ ಹೊರಗಡೆ ಹೋದಾಗ ತಾಯಿ ಇದ್ದರೆ ಮಾತ್ರ ಧೈರ್ಯ ಮಾಡಿ ಬಸ್ಸನ್ನು ಹತ್ತುತ್ತಿದ್ದಿದ್ದು. ಫ್ರೆಂಡ್ಸ್ ಎಂದು ಯಾರೂ ಇಲ್ಲ, ಒಂದಿಬ್ಬರನ್ನು ಬಿಟ್ಟು. ಅವರ ಬಳಿ ಬಾಯಿ ತುಂಬ ಹರಟುವ ಹುಡುಗಿ, ತುಸು ತುಂಟಿ. ಮತ್ತೆಲ್ಲರ ಬಳಿ ಮಿತಭಾಷಿ, ಇಲ್ಲ ಮೌನಿ. ಇನ್ನು ಸೌಂದರ್ಯ ಇವಳಿಗೆ ವಿರುದ್ಧ ಗುಣದವಳು. ತುಂಬ ಜೋರು, ಧೈರ್ಯವಂತೆ ಹುಡುಗಿ, ಗಂಭೀರ ಸ್ವಭಾವದವಳು. ನಿಜ ಹೇಳಬೇಕೆಂದರೆ ಗಟ್ಟಿಗಿತ್ತಿ. ಹೀಗೆ ಇನ್ನು ಸುಂದರ ಜೀವನ ಇವರ ಬದುಕಿನಲ್ಲಿ ಸಾಗುತ್ತಿದೆ. ಆದರೆ ಸುಂದರ ಜೀವನದಲ್ಲಿ ಅಪಸ್ವರ ಬರದ ಹೊರತು ಮುಗಿಯುವುದಿಲ್ಲ ಎಂಬ ಸತ್ಯ ಅನಾವರಣಗೊಳ್ಳುವುದರಲ್ಲಿ ಇತ್ತು. ಅಂದು ತನ್ನ 5ನೇ ಸೆಮ್ ಕೊನೆಯ ಎಕ್ಸಾಮ್ ಮುಗಿಸಿ ಬೇಗ ಬೇಗನೆ ಜಿಗಿಯುತ್ತಾ ಮನೆಗೆ ಬಂದ ಐಶ್ವರ್ಯಗೆ ರೂಮಿನಲ್ಲಿ ಮುದುಡಿ ಮಲಗಿದ್ದ ಅಮ್ಮ ಕಂಡದ್ದೇ, ಅಮ್ಮ ಏನಾಯಿತು, ಯಾಕೆ ಮಲಗಿದ್ದೀಯಾ ನೀನು, ಅದು ಇಷ್ಟೊತ್ತು? ಅವರ ಪಕ್ಕ ಕುಳಿತರೆ, ಏನಿಲ್ಲ ಬಂಗಾರಿ, ಸ್ವಲ್ಪ ಜ್ವರ ಬಂದಿದೆ ಅಷ್ಟೆ ಎಂದು ಆಯಾಸದಿಂದ ಎದ್ದು ಕೂತರು. ಮಗಳ ಮುಖ ಸವರಿದರು. ಜ್ವರ ಬಂದಿದ್ದ ತನ್ನ ಅಮ್ಮನ ಕೈಯನ್ನು ಕೆನ್ನೆ ಮೇಲೆ ಇಟ್ಟರೆ ಅದರ ಮೇಲೆ ತನ್ನ ಕೈಯಿಟ್ಟು ಅವರನ್ನೇ ಮಗುವಿನಂತೆ ಮುಗ್ಧವಾಗಿ ನೋಡಿದ ಮಗಳ ಮುಗ್ಧತೆಗೆ ನಸುನಕ್ಕರು. ಬಾ ಹಾಸ್ಪಿಟಲ್ಗೆ ಹೋಗಿ ಬರೋಣ ಎಂದು ನಗುತ್ತಾ ಕೇಳಿದ ಅಮ್ಮನ ಕೈ ಹಿಡಿದಳು. ಏನು ಬೇಡ ಐಶು, ಹಾಗೆ ಸರಿ ಆಗುತ್ತೆ ಬಿಡು, ಸ್ವಲ್ಪ ಹೊತ್ತು ಮಲಗಿದ್ರೆ ನೀನು ಹೋಗಿ ಊಟ ಮಾಡು ಎಂದವರ ಮಾತಿಗೆ ಅಡ್ಡಡ್ಡ ತಲೆ ಆಡಿಸಿದಳು. ನೀನು ಹೀಗೆ ಮಲಗಿದ್ರೆ ನನಗೆ ಹೇಗೆ ಊಟ ಸೇರುತ್ತೆ, ಬಾ ಫಸ್ಟ್ ಆಸ್ಪತ್ರೆಗೆ ಹೋಗಿ ಬರೋಣ, ಹಂಗೆಲ್ಲ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ, ಅದು ವಾಸಿಯಾಗುವುದಿಲ್ಲ. ನಾನು ಈಗ ಒಂದು ಫೀವರ್ ಟ್ಯಾಬ್ಲೆಟ್ ಕೊಡ್ತೀನಿ, ತಿಂದು ಸ್ವಲ್ಪ ಹೊತ್ತು ಮಲ್ಕೋ, ಕಡಿಮೆ ಆಗಿಲ್ಲ ಅಂದರೆ ಹಾಸ್ಪಿಟಲ್ಗೆ ಹೋಗುವ ಅಮ್ಮ ಪ್ಲೀಸ್ ಅಂದಾಗ ಸರಿ ಎಂಬಂತೆ ತಲೆ ಆಡಿಸಿದ್ದರು. ಮಾತ್ರೆಯನ್ನು ಅವರ ಕೈಗಿಟ್ಟು ಸಮಯಕ್ಕೆ ಸೌಂದರ್ಯನು ಕೂಡ ಬಂದಳು. ಅಮ್ಮ, ಏನಾಗಿದೆ ನಿನಗೆ ಎನ್ನುತ್ತಾ ಗಾಬರಿಯಿಂದ ಬಂದು ಕುಳಿತು ಅವರ ಮೈ ಮುಟ್ಟಿದಳು. ಅಮ್ಮಂಗೆ ಜ್ವರ ಬಂದಿದೆ ಅಕ್ಕ, ನಡಿ ಹಾಸ್ಪಿಟಲ್ಗೆ ಹೋಗೋಣ ಎಂದು ಐಶ್ವರ್ಯ ಕಡೆ ನೋಡಿದಳು. ಸೌಂದರ್ಯ, ಏನು ಬೇಡ, ಮಾತ್ರೆ ತಗೊಂಡ್ರೆ ಸರಿಯಾಗುತ್ತೆ, ನೀನು ನೀರು ಕೊಡು ಎಂದವರ ಮಾತಿಗೆ ಇಬ್ಬರು ಮಕ್ಕಳು ಅವರನ್ನು ನೋಡಿದರೆ ಸೌಂದರ್ಯ ಪಕ್ಕದಲ್ಲಿದ್ದ ನೀರನ್ನು ಕೊಟ್ಟಳು. ಮಾತ್ರೆಯನ್ನು ತೆಗೆದುಕೊಂಡವರು ಇಬ್ಬರು ಮಕ್ಕಳನ್ನು ಕುರಿತು, ಐಶ್ವರ್ಯ ಸೌಂದರ್ಯ, ಏನೇ ಆದರೂ ನೀವು ಒಬ್ಬರನ್ನು ಒಬ್ಬರು ಯಾವುದೇ ಪರಿಸ್ಥಿತಿಯಲ್ಲಿದ್ದರೂ ಬಿಟ್ಟು ಕೊಡಬಾರದು, ಧೈರ್ಯವಾಗಿ ಜೀವನ ನಡೆಸಬೇಕು, ಅರ್ಥ ಆಯ್ತಾ? ಸೋನು, ಐಶು ನಿನಗಿಂತ ದೊಡ್ಡವಳಾದರೂ ನಿನ್ನಷ್ಟು ಧೈರ್ಯ ಅವಳಿಗೆ ಇಲ್ಲ, ಮುಂದೆ ಖಂಡಿತವಾಗಲೂ ಅವಳಿಗೂ ಧೈರ್ಯ ಬರುತ್ತೆ. ಅಲ್ಲಿಯವರೆಗೂ ನಿಮ್ಮ ಅಕ್ಕನ ಜೊತೆ ಜೊತೆಗೆ ನಿಲ್ಲಬೇಕು ನೀನು. ಅವಳು ಎಷ್ಟು ಮೃದು ಮುಗ್ಧ ಹುಡುಗಿ ಅಂತ ನಿನಗಿಂತ ಚೆನ್ನಾಗಿ ಯಾರಿಗೂ ಗೊತ್ತಿರೋಕೆ ಸಾಧ್ಯನೇ ಇಲ್ಲ. ನೀನು ಅವಳ ಜೊತೆಗೆ ಹೆಜ್ಜೆ ಹಾಕು. ಐಶು, ನಿನಗೆ ಎಲ್ಲ ಗೊತ್ತು, ಪ್ರಪಂಚ ಯಾವಾಗಲೂ ಒಂದೇ ರೀತಿ ಇರೋದಿಲ್ಲ, ನೀನು ಧೈರ್ಯವಾಗಿರಬೇಕು, ಹೊರಗೆ ಓಡಾಡೋಕೆ ಭಯಪಡಬಾರದು, ಆಯ್ತಾ? ಸೋನು ಯಾವಾಗಲೂ ನಿನ್ನ ಜೊತೆಗೆ ಇರುತ್ತಾಳೆ, ನೀನು ಅವಳು ಬೆನ್ನ ಹಿಂದೆ ನಿಂತು ಅವಳನ್ನು ನಿನ್ನ ಜೊತೆಗೆ ಕರ್ಕೊಂಡು ಹೋಗಬೇಕು, ಅರ್ಥ ಆಯ್ತಾ ಎಂದು ತನ್ನ ಇಬ್ಬರು ಮಕ್ಕಳಿಗೂ ಹೇಳತೊಡಗಿದರು. ಇಬ್ಬರು ನಕ್ಕು ಬಿಟ್ಟರು ಅವರ ಮಾತಿಗೆ. ಕನಿಷ್ಠವೆಂದರೆ ಈ 4-5 ತಿಂಗಳಿನಿಂದ ಇದೇ ಮಾತುಗಳನ್ನು ಎಷ್ಟು ಬಾರಿ ಹೇಳಿದ್ದರೋ ಅವರು ಅವರಿಗೂ ತಿಳಿದಿಲ್ಲ. ಅಮ್ಮ, ನೀನು ನಮ್ಮ ಜೊತೆಗೆ ಇರ್ತೀಯ, ಇವಾಗ ಮಲ್ಕೋ, ರೆಸ್ಟ್ ಮಾಡು ಎಂದು ತನ್ನ ಮನೆಗೆ ಒದಿಕೆ ಒದಿಸಿದಳು ಐಶು. ಹೌದು ಅಮ್ಮ, ಏನೇನು ಮಾತಾಡಿ ಯಾಕೆ ಸುಸ್ತು ಮಾಡ್ಕೊಂತೀಯ, ಊಟ ಮಾಡಿದ್ಯಾ? ಹೌದೆಂದು ತಲೆ ಆಡಿಸಿ ಇಬ್ಬರು ಮಕ್ಕಳನ್ನೇ ಕಣ್ಣು ತುಂಬಿಸಿಕೊಳ್ಳತೊಡಗಿದರು. ನೀವು ಹೋಗಿ ಊಟ ಮಾಡಿ ಮೊದಲು ಎಂದು ಪಲ್ಲವಿ ಎಂದಾಗ ಅಕ್ಕ ತಂಗಿ ಇಬ್ಬರು ಅಡುಗೆ ಮನೆ ಕಡೆ ಹೆಜ್ಜೆ ಹಾಕಿದರು. ತರಾವರಿಯಾದ ಅಡುಗೆಯನ್ನು ಮಾಡಿದ್ದರು. ಮೂರು ಜನಕ್ಕೆ ಅಕ್ಕ ತಂಗಿ ಮತ್ತೆ ಮುಖ ಮುಖ ನೋಡಿಕೊಂಡರು. ಈ ಹಬ್ಬದ ಅಡುಗೆಯನ್ನು ನೋಡಿ ಒಂದೇ ತಟ್ಟೆಗೆ ಎಲ್ಲವನ್ನು ಹೆಚ್ಚಾಗಿ ಬಡಿಸಿಕೊಂಡು ತಾಯಿಯ ರೂಮಿಗೆ ಬಂದರು. ಬಲವಂತವಾಗಿ ಅವರನ್ನು ಎಬ್ಬಿಸಿ ಒಂದಷ್ಟು ತಿನ್ನಿಸಲು ಅವರು ಕೂಡ ಮಕ್ಕಳಿಬ್ಬರು ತಿನ್ನಿಸಿದರು. ಅದೆಲ್ಲ ಹಾಗೆ ಒಂದಷ್ಟು ಸಮಯ ಅಲ್ಲೇ ಮೆತ್ತಗೆ ಐಶು ಸೋನು ಇಬ್ಬರು ಮಾತನಾಡುತ್ತಾ ಕುಳಿತರೆ ಕಣ್ಣು ಮುಚ್ಚಿ ಮಲಗಿದ್ದರು ಪಲ್ಲವಿ. ಇದ್ದಕ್ಕಿದ್ದಂತೆ ವಾಮಿಟ್ ಬರಲು ಎದ್ದು ಸಿಂಕಿಗೆ ಬಳಿ ಓಡಿದರು. ಇಬ್ಬರು ಗಾಬರಿಯಿಂದ ಅವರ ಬಳಿಗೆ ಹೋಗಲು ರಕ್ತದ ವಾಂತಿ ಮಾಡುತ್ತಿದ್ದರು ಪಲ್ಲವಿ. ಬೆಚ್ಚಿ ಬಿದ್ದರು ಅವರ ಇಬ್ಬರು ಕಣ್ಮಣಿಗಳು. ಐಶು ಅಂತೂ ಭಯಕ್ಕೆ 4 ಹೆಜ್ಜೆ ಹಿಂದೆ ಹೋದಳು. ಸೌಂದರ್ಯ ಈಗೂ ಸುಧಾರಿಸಿ ಮತ್ತೆ ಕರೆದುಕೊಂಡು ಬಂದ ಮಲಗಿಸಿದಳು. ಅವಳಿಗಾಗಲೇ ಒಂದು ಅನುಮಾನ ಶುರುವಾಗಿತ್ತು. ತಾಯಿ ಆರೋಗ್ಯ ಸರಿ ಇದೆಯಾ? ತುಂಬ ಬಾರಿ ವಿಚಿತ್ರ ತಲೆನೋವು ಎನ್ನುತ್ತಿದ್ದಿದ್ದು ನೆನಪಿಗೆ ಬಂತು. ಈಗ ರಕ್ತದ ವಾಂತಿ. ಅವಳ ಅನುಮಾನಗಳು ಗಟ್ಟಿಗೊಳಿಸುವಂತಿದ್ದರು. ಮನಸ್ಸಿನಲ್ಲಿ ಬೇಡಿದಳು ಹಾಗಾಗದೇ ಇರಲಿ ಎಂದು. ಪಲ್ಲವಿ ಅವರಿಗೆ ಬ್ಲಡ್ ಕ್ಯಾನ್ಸರ್ ಇತ್ತು. 15 ತಿಂಗಳ ಹಿಂದೆ ಆಸ್ಪತ್ರೆಯಲ್ಲಿ ಪರೀಕ್ಷಿಸಿದಾಗ ತಿಳಿದು ಬಂದಿತ್ತು. ಆದರೆ ಅದನ್ನು ವಾಸಿ ಮಾಡಿಕೊಳ್ಳುವಷ್ಟು ಆದಾಯವಾಗಲಿ ಹಣವಾಗಲಿ ಅವರ ಬಳಿ ಇರಲಿಲ್ಲ. ಇದೇ ಕಾರಣಕ್ಕೆ ಹಾಗೆಯೇ ಟ್ಯಾಬ್ಲೆಟ್ಗಳನ್ನು ತೆಗೆದುಕೊಳ್ಳುತ್ತಾ ಮಕ್ಕಳಿಗೆ ತಿಳಿಸದೆ ಬಂದಿದ್ದರು. ಸೋನುಗೆ ಚಿಕ್ಕ ಅನುಮಾನವಿರುವುದು ನಿಜವೇ ಆದರೂ ಅದೇ ಎಂದು ನಿಖರವಾಗಿ ಹೇಳಲಾಗುತ್ತಿಲ್ಲ. ಅವಳಿಗೆ ಗೊಂದಲ. ಅಮ್ಮ ನಡಿ, ಹಾಸ್ಪಿಟಲ್ಗೆ ಹೋಗೋಣ ಒಂದೇ ಸಮನೆ ಒತ್ತಾಯಿಸುತ್ತಿದ್ದಳು ಸೋನು. ಐಶು ಇನ್ನು ದೂರದಲ್ಲಿ ನಿಂತು ನೋಡುತ್ತಿದ್ದಳು. ಅವಳಾಗಲೇ ಕೊಂಚ ಹೆದರಿ ಬಿಟ್ಟಿದ್ದಳು. ಏನು ಬೇಡ ಕಣೆ ಸೋನು, ಐಶು ಹುಷಾರು, ಅವರು ಅಷ್ಟೇ ಹೇಳುತ್ತಿದ್ದಿದ್ದು. ಅವರಿಗೆ ಸೌಂದರ್ಯಳ ಬಗ್ಗೆ ಚಿಂತೆ ಇಲ್ಲ.
ಹೇಗೋ ಮುನ್ನುಗ್ಗುತ್ತಾಳೆ ಎಂಬ ಧೈರ್ಯ. ಆದರೆ ಐಶು ಅವರು ಬೆಳೆಸಿದ ಮಗಳು, ಅವರಿಗೆ ಚೆನ್ನಾಗಿ ತಿಳಿದಿತ್ತು ಅವಳ ಗುಣಗಳು, ನಡವಳಿಕೆಗಳು, ಸ್ವಭಾವ ಎಲ್ಲ. ಓದಿನಲ್ಲಿ ಮುಂದಿದ್ದರೂ, ಎಲ್ಲ ತಿಳಿದಿದ್ದರೂ ಹಿಂಜರಿಕೆ, ಅಳುಕು, ಹೆದರಿಕೆ ಅವಳನ್ನು ಬಿಟ್ಟಿಲ್ಲ. ಅಕ್ಕ ಬಾರೆ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಅಮ್ಮನ ಎಂದು ಕರೆದಾಗ ಎಚ್ಚೆತ್ತು ಅವಳು ಒತ್ತಾಯಿಸತೊಡಗಿದಳು. ಇಬ್ಬರ ಮಕ್ಕಳ ಗೊಂದಲ, ಭಯ ಸಾಮಾನ್ಯ ಎಂದು ಅರಿತವರು ಸ್ವಲ್ಪ ಸಮಾಧಾನವಾಗಿ ಸ್ವಲ್ಪ ಹೊತ್ತು ಮಲ್ಕೊಂತೀನಿ, ಆಮೇಲೆ ಹಾಸ್ಪಿಟಲ್ಗೆ ಹೋಗೋಣ ಎಂದು ಕೇಳಿಕೊಂಡಾಗ ಸರಿ ಎಂದು ತಲೆ ಆಡಿಸಿದರು ಇಬ್ಬರು. ಸೋನು ತಡ ಮಾಡದೆ ಪಕ್ಕದ ಏರಿಯಾದಲ್ಲಿ ತಾತನ ದೊಡ್ಡಮ್ಮ ಮತ್ತು ದೊಡ್ಡಪ್ಪನ ಮನೆ ಕಡೆಗೆ ಓಡಿದಳು. ಐಶು ಅಲ್ಲೇ ಕುಳಿತು ತನ್ನ ಅಮ್ಮನನ್ನು ದಿಟ್ಟಿಸುತ್ತಿದ್ದಳು. ಸೋನು ಹೋಗಿ ಅರ್ಧ ಗಂಟೆ ಆಯಿತು. ಒಳಗೆ ಎದುರುಸಿರು ಬಿಡುತ್ತಾ ಓಡಿ ಬಂದ ಸೋನು ತಾನು ಹೋದಾಗ ಹೇಗೆ ಮಲಗಿದ್ದರು ಈಗಲೂ ಹಾಗೆ ಮಲಗಿದ್ದ ತಾಯಿಯನ್ನು ನೋಡಿ ನಿಟ್ಟುಸಿರು ಬಿಟ್ಟಳು. ಆಸ್ಪತ್ರೆಗೆ ಹೋಗಲು ಎಬ್ಬಿಸಲು ಹೋದಳು. ಅಮ್ಮ, ಅಮ್ಮ ಎದ್ದಿಲ್ವಾ? ಆಸ್ಪತ್ರೆಗೆ ಹೋಗೋಣ, ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ಬರ್ತಿದ್ದಾರೆ. ಪಲ್ಲವಿಯವರು ಮಿಸುಕಾಡಲಿಲ್ಲ. ಮತ್ತೆರಡು ಬಾರಿ ಪುನರಾವರ್ತನೆಗೊಂಡಿತು ಸೌಂದರ್ಯಳ ಕೂಗು. ಅಮ್ಮ ಮೆಲ್ಲನೆ ಮೇಲೆದ್ದು ಬಂದು ತನ್ನಮ್ಮನ ಕೆನ್ನೆಯನ್ನು ಅಲುಗಿಸಿದಳು ಐಶು. ಆಗ ಕೂಡ ತಾಯಿ ಎದ್ದೇಳದೆ ಇದ್ದಾಗ ಇಬ್ಬರು ಜೋರಾಗಿ ಅಲುಗಿಸಿ ಕಿರುಚಿದರು. ಮನೆ ತುಂಬ ಅಮ್ಮ ಅಮ್ಮ ಎಂದು ಪಲ್ಲವಿಯವರು ತಮ್ಮ ಇಬ್ಬರು ಮುದ್ದು ಮಕ್ಕಳನ್ನು ಬಿಟ್ಟು ಇಹಲೋಕ ತ್ಯಜಿಸಿದರು. ತುಸು ಸಮಯ ಕಳೆದರೂ ನಂತರವೂ ಎಚ್ಚರಿಸಲು ಕಷ್ಟಪಡುತ್ತಿದ್ದ ಇಬ್ಬರಿಗೂ ಅರಿವಾಗಿತ್ತು ಸತ್ಯ. ಆದರೆ ಒಪ್ಪಿಕೊಳ್ಳಲು ಆಗುತ್ತಿರಲಿಲ್ಲ. ಅಷ್ಟರಲ್ಲಿ ಅವರ ದೊಡ್ಡಮ್ಮ ದೊಡ್ಡಪ್ಪ ಇಬ್ಬರು ಬಂದರು. ಪಲ್ಲವಿಯವರ ನೋಡಿ ಪರೀಕ್ಷಿಸಿದ ಅವರಿಗೂ ಅರ್ಥವಾಗಿತ್ತು ಅವರು ಇನ್ನಿಲ್ಲವೆಂದು. ಅದನ್ನು ಮಕ್ಕಳಿಗೂ ಹೇಳಿ ಪಕ್ಕಕ್ಕೆ ಸರಿಸಿ ಸಮಾಧಾನಿಸಲು ಈಗಂದು ಇಬ್ಬರು ಎದೆ ಬಿರಿಯುವಂತೆ ಅತ್ತರು. ಇವರಿಬ್ಬರ ಅಳು ಕೇಳಿ ಅಕ್ಕಪಕ್ಕದ ಮನೆಯವರೆಲ್ಲರೂ ಧಾವಿಸಿದ್ದರು. ಅಲ್ಲಿ ನೆರೆದಿದ್ದವರೆಲ್ಲ ಇವರನ್ನು ಕಂಡು ಮುಂದೆ ಹೇಗೆ ಹೆಣ್ಣು ಮಕ್ಕಳ ಜೀವನ ಎಂಬುದು ಪ್ರಶ್ನೆಯಾಗಿತ್ತು. ಸೌಂದರ್ಯಳಿಗೆ ತಾಯಿಯನ್ನು ಕಳೆದುಕೊಂಡಿದ್ದೇ ನೋವು. ಅವರ ಹೊರತು ಬೇರೆ ಯಾವ ಯೋಚನೆ, ಆತಂಕವಿಲ್ಲ. ಸದ್ಯಕ್ಕೆ ತನಗೆ ತಾಯಿ ಬೇಕೇ ಬೇಕು ಎಂಬ ಸ್ಥಿತಿಯಲ್ಲಿ ರೋದಿಸುತ್ತಿದ್ದಳು. ಆದರೆ ಇತ್ತ ಐಶು ಮಾತ್ರ ಒಳಗೊಳಗೆ ವಿಪರೀತವಾಗಿ ನೊಂದುಕೊಳ್ಳುತ್ತಿದ್ದಳು. ತಾನು ಮಾತ್ರೆ ಕೊಡದೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದರೆ ತಾಯಿ ಬದುಕುತ್ತಿದ್ದಳು. ತನ್ನ ನಿರ್ಲಕ್ಷ್ಯದ ಕಾರಣಕ್ಕೆ ತಾಯಿ ಇನ್ನಿಲ್ಲವಾದಳು ಎಂಬ ಖಿನ್ನತೆ ಇಂಚಿಂಚಾಗಿ ಕಾಡಿ ತಿನ್ನುತ್ತಿತ್ತು ಅವಳನ್ನು. ಈ ಮಧ್ಯೆ ಅಂತಿಮ ಅಂತ್ಯ ಸಂಸ್ಕಾರ ನಡೆಸಲು ಸಿದ್ಧತೆಗಳು ನಡೆಯುತ್ತಿದ್ದವು. ಅವಳ ದೊಡ್ಡಮ್ಮ ಮತ್ತು ದೊಡ್ಡಪ್ಪ ಮಾತನಾಡಿಕೊಂಡು ಅವಳ ಬಳಿಗೆ ಬಂದವರೇ ಅವಳ ಕುರಿತು, ಐಶ್ವರ್ಯ, ಮಣ್ಣು ಮಾಡೋಕೆ ಕೈಲಿ ನನ್ನ ಹತ್ರ ಆಗಲಿ ನಿಮ್ಮ ದೊಡ್ಡಮ್ಮನ ಹತ್ತಿರ ಆಗಲಿ ದುಡ್ಡಿಲ್ಲ, ಯಾರು ಸಾಲನೂ ಕೊಡ್ತಾ ಇಲ್ಲ. ಅದಕ್ಕೆ ಹೇಗೂ ನಿಮ್ಮ ಅಮ್ಮನ ಒಡವೆ ಎಲ್ಲ ಇದು, ಸದ್ಯಕ್ಕೆ ಅದನ್ನು ಅಡವಿಟ್ಟು ಅಂತ್ಯ ಸಂಸ್ಕಾರ ಮಾಡಿ ಮುಗಿಸೋಣ, ಆಮೇಲೆ ಕಾರ್ಯಕ್ಕೆ ಬೇರೆ ಏನಾದರೂ ವ್ಯವಸ್ಥೆ ಮಾಡಿದರೆ ಆಯಿತು ಎಂದು ಅವರ ದೊಡ್ಡಪ್ಪ ಎಂದಾಗ ಅವಳಿಗೆ ಏನು ಹೇಳಬೇಕು ತಿಳಿಯಲೇ ಇಲ್ಲ. ಮುದ್ದು ಹುಡುಗಿ ತನ್ನಮ್ಮನ ಮುಖ ನೋಡುತ್ತಲೇ ಸರಿ ಎಂದು ತಲೆ ಆಡಿಸಿದಳು. ಕೊನೆಗೂ ಪಲ್ಲವಿಯವರ ಚಿನ್ನದ ಒಡವೆಗಳನ್ನು ಅಡೆಯಿಟ್ಟು ಅಂತ್ಯ ಸಂಸ್ಕಾರಕ್ಕೆ ಅಣಿಗೂಡಿಸಿದ್ದರು. ಬಂದು ಹೋಗುವ ಬಂಧು ಬಳಗದವರೆಲ್ಲ ಬಂದು ಅಂತಿಮ ದರ್ಶನ ಪಡೆದರು. ಮರುದಿನ ಬೆಳಗ್ಗೆ 7 ಗಂಟೆಗೆಲ್ಲ ಮಣ್ಣು ಮಾಡಿದರು. ಪಲ್ಲವಿಯವರನ್ನು ಅನಾಥರಾದರು ಐಶ್ವರ್ಯ, ಸೌಂದರ್ಯ. ಕಾಲೇಜ್ ಕಡೆಗೂ ಹೋಗದೆ ತಾಯಿಯ ಕಾರ್ಯ ಬರುವವರೆಗೂ ಮನೆಯ ಮೂಲೆ ಹಿಡಿದು ಕುಳಿತು ಬಿಟ್ಟಿದ್ದರು. ಇಬ್ಬರು ಅಕ್ಕಪಕ್ಕದ ಬಾಡಿಗೆಗೆ ಇದ್ದ ಮನೆಯವರು ಬಂದು ಹಾಗೂ ಹೀಗೂ ಒಂದೊಂದು ಬಾರಿ ಹಿಂಸೆ ಮಾಡಿ ಊಟ ತಿಂಡಿ ಮಾಡಿಸುತ್ತಿದ್ದರು. ಪಲ್ಲವಿಯವರ ಕಾರ್ಯಕ್ಕೆ ಇನ್ನು 3 ದಿನಗಳಿದ್ದಾಗಲೇ ಅವರ ದೊಡ್ಡಮ್ಮ ಮತ್ತು ದೊಡ್ಡಪ್ಪ ಇಬ್ಬರು ಬಂದು ಸಮಾಧಾನಿಸಿ ನಯವಾಗಿ ಸಂತೈಸುವಂತೆ ಮಾತನಾಡಿ ಕಾರ್ಯಕ್ಕೆ ಬಂದು ಬಳಗದವರು ಹೇರಳವಾಗಿ ಬರುವುದಾಗಿಯೂ ತಮ್ಮ ಹತ್ತಿರ ಖರ್ಚು ಮಾಡಲು ಹಣ ಇಲ್ಲದಾಗಿಯೂ ಮನೆಯನ್ನು ಮಾರಿ ಕಾರ್ಯಕ್ಕೆ ಸಿದ್ಧಗೊಳಿಸಲು ಹೇಳಿದರು. ಐಶ್ವರ್ಯ ಮತ್ತು ಸೌಂದರ್ಯ ಇಬ್ಬರಿಗೂ ಸಿಡಿಲ ಬಡಿದಂತೆ ಭಾಸವಾಯಿತು. ನಮಗಾಗಿ ಆಸರೆಯಾಗಿ ಇರುವುದು ಇದು ಒಂದೇ ಮನೆ, ಇದನ್ನು ಮಾರಿದರೆ ನಾವು ಎಲ್ಲಿಗೆ ಹೋಗುವುದು ಎಂಬ ಚಿಂತೆ ಐಶುಗೆ ಕಾಡಿತು. ಇಲ್ಲ ದೊಡ್ಡಪ್ಪ, ನಮಗೆ ಅಂತ ಇರೋದು ಇದೊಂದೇ ಮನೆ, ಇದನ್ನು ಮಾರಿದರೆ ನಾವು ಎಲ್ಲಿಗೆ ಹೋಗಲಿ? ಬೇರೆ ಏನಾದರೂ ವ್ಯವಸ್ಥೆ ಮಾಡಿ, ಯಾರನ್ನಾದರೂ ಸಾಲ ಕೇಳಿ ಹೊಂದಿಸಿ, ನಂದು ಡಿಗ್ರಿ ಮುಗಿದ ಮೇಲೆ ಕೆಲಸಕ್ಕಾದರೂ ಹೋಗಿ ತೀರಿಸ್ತೀನಿ ಎಂದು ದಿನವಾಗಿ ಹೇಳಿದಳು ಐಶು. ಅದೆಲ್ಲ ಹೇಗಾಗುತ್ತೆ ಐಶು, ನಿನ್ನ ಓದು ಇನ್ನೂ 6 ತಿಂಗಳಿದೆ, ಅಲ್ಲಿಯವರೆಗೂ ಸಾಲ ಕೊಟ್ಟಿರುವವರು ಸುಮ್ಮನೆ ಇರ್ತಾರಾ? ಇನ್ನು ನೀವು ಇದೇ ಮನೆಯಲ್ಲಿದ್ದು ಬರೋ ಬಾಡಿಗೆಯಲ್ಲಿ ನಿಮ್ಮ ಜೀವನ ಸಾಗಿಸೋದೇ ಕಷ್ಟ. ಈಗಿರಬೇಕಾದರೆ ಸಾಲನ ಹೇಗೆ ತೀರಿಸ್ಬಿಡ್ತೀಯಾ? ಹೌದು, ನಿಮ್ಮ ದೊಡ್ಡಪ್ಪ ಹೇಳ್ತಿರೋದು ಕರೆಕ್ಟಾಗಿದೆ. ನೀವು ಈ ಮನೆ ಮಾರಿ ನಮ್ಮ ಜೊತೆಯೇ ಬಂದು ಬಿಡಿ ಅಂದಾಗ ಯಾವ ಸಾಲನೂ ಇರಲ್ಲ, ನಿಮ್ಮ ಓದ್ಕೊಂಡು ಆರಾಮಾಗಿರ್ಬೋದು. ಏನಂತೀರಾ ಸೋನು? ಓದು ಮುಖ್ಯ ಅಲ್ವಾ, ನಿಮ್ಮ ಅಕ್ಕನಿಗೆ ಹೇಳು. ಇಬ್ಬರ ತಲೆಕೆಡಿಸುವ ಮಾತನಾಡಿದರು ಅವರ ದೊಡ್ಡಮ್ಮ. ಸೋನು ಐಶು ಕಡೆ ನೋಡಿದಳು. ಕಣ್ಣಿನಿಂದ ಏನು ಮಾಡುವುದೆಂದು ಕೇಳಿದರೆ ಬೇಡವೆಂಬಂತೆ ತಲೆ ಆಡಿಸಿದಳು. ಐಶು ಅವಳು ಬೇರೆ ಏನನ್ನು ಯೋಚಿಸುವ ದಾರಿಯಲ್ಲಿ ಇದ್ದಳು. ನೋಡಮ್ಮ ಐಶು, ನೀನು ದೊಡ್ಡವಳು, ಸದ್ಯಕ್ಕೆ ಒಂದು ಡಿಗ್ರಿ ಮುಗೀತಾ ಇದೆ. ಆದರೆ ಸೋನು ತುಂಬ ಓದಬೇಕು ಅಂತ ಎಷ್ಟು ಕನಸು ಕಟ್ಟಿದ್ದಾಳೆ. ಅವಳು ಅದನ್ನು ಅರ್ಧಕ್ಕೆ ಬಿಡಬೇಕಾಗುತ್ತದೆ. ಅವಳನ್ನು ಡಾಕ್ಟರ್ ಓದಿಸಬೇಕು ಅಂತ ನಿಮ್ಮ ಅಮ್ಮನ ತುಂಬ ಕಷ್ಟಪಡ್ತಾ ಇದ್ಲು. ಅದು ಅವಳ ಆಸೆ ಕೂಡ ಅಲ್ವಾ? ಅದನ್ನು ನೆರವೇರಿಸುವುದು ದೊಡ್ಡ ಮಗಳಾಗಿ ನಿನ್ನ ಕರ್ತವ್ಯ. ನಿಮ್ಮ ಅಮ್ಮನ ಆಸೆ ಸೌಂದರ್ಯಳ ಕನಸು ನಿನ್ನ ಕರ್ತವ್ಯ. ಎಲ್ಲ ಈಗ ನಿನ್ನ ಮೇಲೆ ಇದೆ. ಸಾಲ ಮಾಡಿಕೊಂಡು ಈ ವಯಸ್ಸಲ್ಲೇ ನೀನು ಕಷ್ಟಪಡೋದೇನು ಬೇಡ. ಅದಕ್ಕೆ ಈಗಲೇ ಸಹಾಯಕ್ಕೋಸ್ಕರ ಸಾಲ ಮಾಡುವುದಕ್ಕಿಂತ ಈ ಮನೆಯನ್ನು ಮಾರಿದರೆ ಒಳ್ಳೆಯದು. ಯೋಚನೆ ಮಾಡಿ ನಿರ್ಧಾರಕ್ಕೆ ಬಾ. ಈ ಮನೆ ನಿನ್ನ ಹೆಸರಲ್ಲೇ ಇದೆ, ನಿನ್ನ ಕಷ್ಟಕಾಲದಲ್ಲಿ ಸಹಾಯ ಮಾಡ್ತಿದೆ. ಈಗ ನೀನು ನಿನ್ನ ತಂಗಿ ಬಗ್ಗೆ ಯೋಚಿಸಲೇಬೇಕು, ಗೊತ್ತಾಯ್ತಾ ಎಂದು ನಯವಾಗಿ ಅವಳ ತಲೆ ಸವರಿ ಹೇಳಿದರು ಅವರ ದೊಡ್ಡಪ್ಪ. ನಂತರ ದೊಡ್ಡಪ್ಪ ಮತ್ತು ದೊಡ್ಡಮ್ಮ ಕಣ್ಣಿನಿಂದ ಮಾತನಾಡಿಕೊಂಡು ಎದ್ದು ಹೊರ ನಡೆದರು. ಇವರ ತಲೆ ಮೇಲೆ ಕೈಯಿಟ್ಟು ಅವರು ಹೇಳಿದಂತೆ ಯೋಚನೆಗೆ ಬಿದ್ದಳು ಐಶ್ವರ್ಯ. ಅಪ್ಪ ಅಮ್ಮ ಕಟ್ಟಿಸಿ ಬಾಳಿದ ಮನೆ ಬಿಡಲು ಆಗದೆ ಇದ್ದ ತಂಗಿ ಕನಸುಗಳನ್ನು ಕದಡಿಸಲು ಆಗದೆ ಒದ್ದಾಡತೊಡಗಿದಳು. ಸೋನು ಜೊತೆ ಕೂತು ಮಾತನಾಡುವ ಬದಲು ಅವಳ ಜೀವನಕ್ಕೆ ಉತ್ತಮವಾಗುವಂತೆ ಒಳ್ಳೆಯ ನಿರ್ಧಾರ ತೆಗೆದುಕೊಂಡಳು ಐಶ್ವರ್ಯ. ಸದ್ಯಕ್ಕೆ ತಂಗಿಗಿಂತ ಬೇರೆ ಏನೂ ಕಾಣಲಿಲ್ಲ ಅವಳಿಗೆ. ಸಂಜೆ ಮತ್ತೆ ಅವರ ದೊಡ್ಡಮ್ಮ ಮತ್ತು ದೊಡ್ಡಪ್ಪ ಇಬ್ಬರು ಮನೆಗೆ ಬಂದಾಗ ಮನೆ ಮಾರುವುದಕ್ಕೆ ಒಪ್ಪಿಗೆ ಸೂಚಿಸಿ ಬಿಟ್ಟಳು. ಸದ್ಯಕ್ಕೆ ಅವರ ಜೀವನಕ್ಕೆ ಆಧಾರವಾಗಿದ್ದ ಎಲ್ಲವನ್ನು ಕಳೆದುಕೊಂಡಿದ್ದಳು ಐಶ್ವರ್ಯ. ಅದು ಈ ಮುದ್ದು ಹುಡುಗಿಯ ಅರಿವಿಗೆ ಬರಲಿಲ್ಲ. ಮನೆ ಮಾರಲಾಯಿತು. ಬಂದ ಹಣದಲ್ಲಿ ಅರ್ಧ ಮಾತ್ರ ಕಾರ್ಯಕ್ಕೆ ಖರ್ಚಾಗಿದ್ದರೆ ಮಿಕ್ಕೆಲ್ಲವನ್ನು ಒಳಗೊಳಗೆ ನುಂಗಿದ್ದರು ಅವರ ದೊಡ್ಡಪ್ಪ ದೊಡ್ಡಮ್ಮ. ಪಲ್ಲವಿಯವರ ಕಾರ್ಯ ಕೂಡ ಸರಾಗವಾಗಿ ಅವರ ಕಣ್ಣೀರಿನಲ್ಲಿ ಮುಗಿದೇ ಹೋಗಿತ್ತು. ಮತ್ತೆ ವಾರಗಳ ನಂತರ ಕಾಲೇಜಿನ ಕಡೆ ಪಯಣ ಬೆಳೆಸಿದ್ದರು. ಅಕ್ಕ ತಂಗಿ ಹೀಗೆ ಒಂದು ವಾರ ತನಕ ಮನೆಯಲ್ಲಿದ್ದ ದಿನಸಿಯಲ್ಲಿ ಊಟ ತಿಂಡಿ ಮುಗಿದು ಹೋಗುತ್ತಿತ್ತು. ಮಾಡಲು ಬರದಿದ್ದರೂ ಒದ್ದಾಡಿ ಏನೋ ಒಂದು ಮಾಡಿ ತಿನ್ನುತ್ತಿದ್ದರು. ಆದರೆ ವಾರದ ಮುಂದಿನ ದಿನ ಮನೆ ಮಾರಾಟವಾಗಿದ್ದ ಮಾಲೀಕ ಬಂದಿದ್ದ. ಮನೆಯನ್ನು ಖಾಲಿ ಮಾಡುವುದಾಗಿಯೂ ಹೇಳಿದ. ಇಲ್ಲೇ ಇರುವುದಾದರೆ ಬಾಡಿಗೆಯನ್ನು ಕೊಡಲು ಹೇಳಿದ.
ತಾವೇ ಬಾಳುತ್ತಿದ್ದ ಮನೆಗೆ ತಾವೇ ಬಾಡಿಗೆ ಕೊಡಲು ಪರಿಸ್ಥಿತಿ ಬಂದಿದೆ ಎಂದು ಬಹಳವೇ ನೊಂದುಕೊಂಡಳು ಐಶು. ಅಷ್ಟಕ್ಕೂ ಬಾಡಿಗೆ ಕೊಡುವಷ್ಟು ದುಡ್ಡು ಅವಳ ಬಳಿ ಹೇಗೆ ಬಂದಿತು? ಕಾಲೇಜ್ಗೆ ಹೋಗುವ ಹುಡುಗಿಯ ಬಳಿ ಸೀದಾ ತನ್ನ ದೊಡ್ಡಪ್ಪ ಮತ್ತು ದೊಡ್ಡಮ್ಮನ ಬಳಿ ತೆರಳಿ ತನ್ನ ಅಳಿಲು ತೋಡಿಕೊಂಡಳು. ಆಗಲೂ ಇಬ್ಬರು ಸಮಾಧಾನಿಸುವಂತೆ ಮಾತನಾಡಿ ತಮ್ಮ ಮನೆಯಲ್ಲಿ ಬಂದಿರಿ ಎಂದು ಅವರನ್ನು ಕಳುಹಿಸಿದರು. ಮರುದಿನದಿಂದಲೇ ಮನೆಯನ್ನು ಖಾಲಿ ಮಾಡಿ ಎಲ್ಲ ವಸ್ತುಗಳ ಸಮೇತ ದೊಡ್ಡಮ್ಮನ ಮನೆಗೆ ತಲುಪಿದರು ಐಶ್ವರ್ಯ ಸೌಂದರ್ಯ. ನಿಜವಾದ ಕಷ್ಟ ನೋವು ಏನೆಂದು ಇಲ್ಲಿಂದ ಅರಿವಾಗುವುದರಲ್ಲಿ ಇತ್ತು ಐಶ್ವರ್ಯಾಗೆ. ಒಂದು ವಾರದ ತನಕ ಎಲ್ಲವೂ ಚೆನ್ನಾಗಿಯೇ ಇತ್ತು ದೊಡ್ಡಮ್ಮನ ಮನೆಯಲ್ಲಿ. ಅವರ ದೊಡ್ಡಮ್ಮನಿಗೂ ಇಬ್ಬರು ಹೆಣ್ಣು ಮಕ್ಕಳು. ಅವರು ಕೂಡ ಕಾಲೇಜ್ಗೆ ಹೋಗುತ್ತಾರೆ. ಐಶು ಸೋನು ಕೂಡ ಸ್ವಲ್ಪ ಸುಧಾರಿಸಿಕೊಂಡರು. ಓದಿನ ಕಡೆ ಗಮನ ಹರಿಸಲು ಕಾಲೇಜು ಹೋಗುತ್ತಿದ್ದರು. ಆದರೂ ಅಮ್ಮನ ನೆನಪುಗಳು ಕಾಡದೇ ಇರಲಿಲ್ಲ. ಎಲ್ಲರನ್ನು ಸಮಾನವಾಗಿ ನೋಡುತ್ತಿದ್ದ ಅವರ ದೊಡ್ಡಮ್ಮ ಈಗ ಒಂದು ವಾರದಿಂದ ಒಂದು ರೀತಿ ತನ್ನ ಮತ್ತು ತನ್ನ ತಂಗಿಯತ್ತ ನಿರ್ಲಕ್ಷ್ಯ ತೋರುತ್ತಿರುವಂತೆ ಅನಿಸಿತು. ಆದರೆ ಅಷ್ಟು ಆಳವಾಗಿ ಯೋಚಿಸಲು ಹೋಗಲಿಲ್ಲ ಐಶ್ವರ್ಯ. ಇತ್ತ ಸೌಂದರ್ಯ ಸ್ನೇಹಪ್ರಿಯ, ಸ್ನೇಹಿತರ ಜೊತೆಗಿದ್ದರೆ ಎಲ್ಲವನ್ನು ಬೇಗನೆ ಮರೆತು ಬಿಡುತ್ತಾಳೆ. ದೊಡ್ಡಮ್ಮನ ಮನೆಯಲ್ಲಿ ತನ್ನ ಮನೆಯಂತೆ ಆರಾಮವಾಗಿದ್ದಳು. ಹೀಗೆ ಕಾಲೇಜಿಗೆ ಸಮಯವಾಗಿದ್ದು ಬೆಳಿಗ್ಗೆ ತಿಂಡಿ ತಿನ್ನುವಾಗ ವೆಜಿಟೇಬಲ್ ಪಲಾವ್ ಬಹಳ ಇಷ್ಟದ ತಿಂಡಿ ಸೋನುಗೆ. ಹಾಗಾಗಿ ಹವ್ಯಾಸವಲ್ಲದಂತೆ ಹೆಚ್ಚಾಗಿ ತಿನ್ನುತ್ತಿದ್ದಳು. ಇದ್ದಕ್ಕಿದ್ದಂತೆ ಅಡುಗೆ ಮನೆಯಿಂದ ಹೊರಬಂದ ಅವರ ದೊಡ್ಡಮ್ಮ, ಎಷ್ಟು ತಿಂತೀಯ, ಒಳ್ಳೆ ದನ ತಿಂದಂಗೆ, ಅನ್ನನೇ ನೋಡಿಲ್ವೇನೋ ಅನ್ನೋ ಹಾಗೆ ಅವಾಗಿಂದ ನೋಡ್ತಾನೆ ಇದ್ದೀನಿ, ಇದು ಮೂರನೇ ಸಲ ತಿಂತಾ ಇದ್ದೀಯಾ, ಮಿಕ್ಕವರೆಲ್ಲ ಏನು ತಿನ್ನಬೇಕು, ನೀನೊಬ್ಬಳೇ ತಿಂದರೆ ಬಕಾಸುರಿ ಥರ ಎಂದು ಬಿಟ್ಟರು. ಪಲ್ಲವಿಯವರು ಇದ್ದಾಗ ಇಬ್ಬರು ಮಕ್ಕಳಿಗೂ ಅವರಿಗೂ ಊಟ ತಿಂಡಿ ಮಾಡಿಸುತ್ತಿದ್ದರು. ಊಟದ ವಿಷಯದಲ್ಲಿ ಐಶು ಯಾವಾಗಲೂ ಹಿಂದೆ, ಅದಕ್ಕೆ ತಮ್ಮ ಕೈಯಾರೆ ಅವರೇ ತಿನ್ನಿಸುತ್ತಿದ್ದರು. ಆದರೆ ಈಗ ತುತ್ತು ಕೊಡಲು ತಾಯಿಲ್ಲ, ಜೋಪಾನ ಮಾಡಲು ತಂದೆಯೂ ಇಲ್ಲ. ತನ್ನ ಅಮ್ಮನನ್ನು ನೆನೆದು ಸೌಂದರ್ಯ ಕಣ್ಣು ತುಂಬಿಸಿಕೊಂಡರೆ ಅದನ್ನು ನೋಡಿದ ಐಶುಗೆ ಎದೆಯಲ್ಲಿ ಚುರುಕೆಂದಿತು. ಸಾರಿ ದೊಡ್ಡಮ್ಮ, ಅವಳಿಗೆ ಗೊತ್ತಾಗಿಲ್ಲ ಬಿಡಿ, ಬೈಬೇಡಿ. ಸೋನು ತಗೋ, ನನಗೆ ಸಾಕು ತಿಂಡಿ, ನೀನೇ ತಿನ್ನು ಎಂದವಳು ತನ್ನ ಪಾಲಿನ ತಿಂಡಿಯನ್ನು ತಂಗಿಯ ತಟ್ಟೆಗೆ ಸುರಿದಳು. ಬೇಡ ಕಣೆ ಎಂದು ಮುಂದೆ ಹೇಳಲು ಬರುತ್ತಿದ್ದ ಸೌಂದರ್ಯಳ ಬಾಯಿ ಮುಚ್ಚಿಸಿತು ಅವರ ದೊಡ್ಡಮ್ಮ ಅಂದ ಮಾತು. ಕತ್ತೆಗೆ ವಯಸ್ಸಾದಂಗೆ ವಯಸ್ಸಾಗಿದೆಯಲ್ಲ, ಏನು ಗೊತ್ತಾಗಲ್ಲ ನಿನ್ನ ತಂಗಿಗೆ, ಎಲ್ಲ ಸಿಂಪತಿ ಡ್ರಾಮಾ, ಥೂ, ಬಿಟ್ಟಿ ಬಿದ್ದಿದ್ದವರನ್ನೆಲ್ಲ ಸಾಕಬೇಕು ಎಂದು ಉಗುಳಿಕೊಂಡೇ ಹೊಳಹೋದರು. ಸುಖವಾಗಿ ಕಾಲೇಜಿಗೆ ಹೋಗಿ ಬರ್ತಾರೆ, ಒಂದು ನಯಾ ಪೈಸೆ ಕೆಲಸ ಮಾಡೋದಿಲ್ಲವಲ್ಲ ನಿಮ್ಮನೆಗೆ ಬಂದಿರೋ ಹುಡುಗಿರು, ಬಿಟ್ಟಿಯಾಗಿ ಕೂರಿಸಿ ನೀವೇಕೆ ಊಟ ಹಾಕಬೇಕು ಹೀಗೆಂದು ಹೆಂಗಸರು ಸೇರಿದಾಗ ಆಡಿದ ಮಾತುಗಳ ಪರಿಣಾಮ ಅವರ ಬಾಯಿಂದ ಕಟು ಮಾತು. ಅವರ ಮಾತಿಗೆ ಸಿಟ್ಟು ಬಂದರೂ ಸುಮ್ಮನೆ ಕೂತಳು ಸೌಂದರ್ಯ. ಇತ್ತ ದಂಗಾದಳು ಐಶು. ಹುಡುಗಿಗೆ ಇದೆಲ್ಲ ಹೊಸದೇನಿದೆ, ಜೊತೆಗೆ ತುಂಬಾನೇ ನೋವು ಮಾಡಿತು ಅವರ ಮಾತುಗಳು. ಮತ್ತೆ ಅವಳಿಗೆ ನೆನಪಿಸಿತು ತಾವು ಇಬ್ಬರು ಅನಾಥರೆಂದು. ಅಂದಿನಿಂದ ಸೌಂದರ್ಯ ಪೂರ್ತಿಯಾಗಿ ಅವರ ದೊಡ್ಡಮ್ಮನ ಮನೆಯಲ್ಲಿ ಊಟ ಮಾಡುವುದನ್ನು ನಿಲ್ಲಿಸಿಬಿಟ್ಟಳು. ಅವಳ ಊಟ ತಿಂಡಿ ಮಾವನ ಮನೆಯಲ್ಲಿ. ಅಲ್ಲಿ ಕೂಡ ಒಂದು 4 ದಿನ ಚೆನ್ನಾಗಿತ್ತು. ಅದಾದ ಮೇಲೆ ಶುರುವಾಗಿತ್ತು ಅವರ ಅತ್ತೆಯ ಕಾಟ. ಇಲ್ಲಾದರೂ ಅವರ ದೊಡ್ಡಮ್ಮ ಒಂದಷ್ಟು ಕಟು ಮಾತುಗಳನ್ನು ಆಡಿ ಬೈದರೂ ಶುಚಿಯಾದ ಊಟವನ್ನು ಹಾಕುತ್ತಿದ್ದರು. ಆದರೆ ಅಲ್ಲಿ ಅದರ ಜೊತೆಗೆ ಜೊತೆಗೆ ಕೆಟ್ಟು ಹೋದ ಮಿಕ್ಕಿದ ಅನ್ನವನ್ನೇ ಇಡುತ್ತಿದ್ದರು ಅವರ ಮಾವನ ಹೆಂಡತಿ. ಇತ್ತೀಚೆಗೆ ತಂಗಿ ಊಟ ಮಾಡದೆ ಸಣ್ಣ ಆಗುತ್ತಿರುವುದನ್ನು ಗಮನಿಸಿದ ಐಶು ಅವಳ ಬಳಿಯೇ ಕೇಳಿದರು ಏನೆಂದು ಸರಿಯಾಗಿ ಹೇಳದ ಕಾರಣ ಅವಳು ಕೂಡ ಒಂದು ದಿನ ಅವರ ಮಾವನ ಮನೆಗೆ ತಿಂಡಿ ತಿನ್ನಲು ಸೌಂದರ್ಯಳ ಜೊತೆಗೆ ಹೋಗಿದ್ದಳು. ತಣ್ಣಗೆ ನೀರಾಗಿ ಕೊರೆಯುತ್ತಿದ್ದ ಅನ್ನವನ್ನು ಇಟ್ಟಾಗಲೇ ಅವಳಿಗೂ ತಿಳಿದಿದ್ದು ತಂಗಿಯ ಮೌನದ ಕಾರಣ. ಸೌಂದರ್ಯ ಬೇರೆ ಏನನ್ನು ಮಾತನಾಡದೆ ತನ್ನ ಪಾಡಿಗೆ ತಾನು ಸುಮ್ಮನೆ ತಿನ್ನುತ್ತಿದ್ದಳು. ನೋಡಿದ ಐಶುಗೆ ಮಾತ್ರ ಹೊಟ್ಟೆಯಲ್ಲೆಲ್ಲ ಬೆಂಕಿ ಎದ್ದಿತು. ಕಣ್ಮುಚ್ಚಿಕೊಂಡು ಕಷ್ಟಪಟ್ಟು ಒಂದು ತುತ್ತನ್ನು ಬಾಯಿಗೆ ಇಟ್ಟರೆ ಅದನ್ನು ತಿನ್ನಲು ಹರಸಾಹಸ ಪಡಬೇಕಾಗಿತ್ತು. ಅವಳು ಬಾಯಿಯಲ್ಲಿ ಇದ್ದಷ್ಟನ್ನು ತಿಂದು ಕೈ ತೊಳೆದು ಎದ್ದು ಹೊರಗೋಡಿ ಬಂದಿದ್ದಳು. ಹೊರಗಡೆ ಬಂದವಳ ಬಿಕ್ಕಳಿಕೆ ನಿಲ್ಲದಾಯಿತು. ಅವಳ ಪರಿಸ್ಥಿತಿ ಅಳು ಕೂಡ ಸಾಲದಾಯಿತು ಎಂಬಂತೆ ಬಿಕ್ಕುತ್ತಿದ್ದಳು. ಕೈಲಾದಷ್ಟು ತಿಂದು ಎದ್ದು ಹೊರ ಬಂದಳು ಸೌಂದರ್ಯ. ಐಶು ಅಳು ನೋಡಿ ಅವಳ ಕಣ್ಣು ಕೂಡ ತುಂಬಿತು. ಅಕ್ಕ ಪ್ಲೀಸ್ ಕಣೆ, ನಾವು ಬೇರೆ ಹೋಗ್ಬಿಡೋಣ, ನಮ್ಮನೆಗೆ ಹೋಗ್ಬಿಡೋಣ ಕಣೆ ಎಂದು ಅಳಲು ಶುರು ಮಾಡಿದಳು. ತನ್ನ ಅಳುವನ್ನು ಸಹ ಬದಿಗೆ ತರುತ್ತಾ ಕಷ್ಟಪಟ್ಟು ಹೋಗೋಣ ಹೋಗೋಣ ಪ್ಲೀಸ್, ಇನ್ನೊಂದು 6 ತಿಂಗಳು ಹೇಗಾದರೂ ಮಾಡಿ ಸಹಿಸ್ಕೊ ಸೋನು, ನನ್ನ ಡಿಗ್ರಿ ಮುಗಿದ ಮೇಲೆ ಅಲ್ಲಿಯವರೆಗೂ ನಮಗೆ ಬೇರೆ ದಾರಿ ಇಲ್ಲ. ಇವರ ಮಾತು ಕೇಳಿ ಮನೆ ಮಾರಬಾರ್ದಿತ್ತು ನಾವು ಎಂದು ಅಳು ನಂಗುತ್ತಾ ನುಡಿದವಳ ಮುಖವೆಲ್ಲ ಕೆಂಪು ಕೆಂಪಾಗಿ ಹೋಗಿತ್ತು. ಸರಿ ಅಕ್ಕ, ಬೇಗ ಇದೆಲ್ಲ ಮುಗಿಸು ಪ್ಲೀಸ್. ಸೋನು ಎಷ್ಟೇ ಗಟ್ಟಿ ಹುಡುಗಿಯಾಗಿದ್ದರೂ ಅವಳಿನ್ನೂ ಚಿಕ್ಕವಳು. ಸರಿ ಪುಟ್ಟ, ಎಲ್ಲ ಸರಿಯಾಗುತ್ತೆ, ನೀನು ಅಳಬೇಡ, ಕಾಲೇಜಿಗೆ ಹೋಗು. ನಾಳೆಯಿಂದ ದೊಡ್ಡಮ್ಮನ ಮನೆಯಲ್ಲಿ ಊಟ ತಿಂಡಿ ಮಾಡು. ನೀನು ಎಷ್ಟು ಸಣ್ಣ ಆಗಿದ್ದೆ ಗೊತ್ತಾ ಎಂದವಳು ಹುಡುಕಾಡಿ ತನ್ನ ಬ್ಯಾಗ್ನಿಂದ 50 ರೂಪಾಯಿ ಅವಳ ಕೈಗೆ ಇಟ್ಟು, ಹೊರಗಡೆ ಏನಾದರೂ ತಿನ್ನು ಪುಟ್ಟ, ಹಾಗೆ ಇರಬೇಡ ಆಯ್ತಾ, ಹುಷಾರಾಗಿ ಹೋಗಿ ಬಾ. ಇಬ್ಬರು ಒಂದೇ ಕಡೆ ಊಟ ತಿಂಡಿ ಮಾಡಿದರೆ ಬೈಕೊಂತಾರೆ ದೊಡ್ಡಮ್ಮ, ಅದಕ್ಕೆ ನಾಳೆಯಿಂದ ನಾನು ಇಲ್ಲಿಗೆ ಬರ್ತೀನಿ, ನೀನು ಅಲ್ಲೇ ತಿನ್ನು. ಮತ್ತೆ ದೊಡ್ಡಮ್ಮ ಏನಾದರೂ ಅಂದರೆ ಯಾವಾಗಲೂ ಜಾಸ್ತಿ ತಲೆ ಕೆಡಿಸ್ಕೊಬೇಡ, ಓದಿನ ಕಡೆಗೆ ಗಮನ ಕೊಡು. ಇತ್ತ ಐಶು ಕಾಲೇಜಿಗೆ ಹೊರಡಲು ಅವಳಿಗೆ ಹೇಳಿ ಅವಳು ಮರೆಯಾಗುವ ತನಕ ನೋಡಿದವಳು ತನ್ನ ತಾಯಿಯನ್ನು ನೆನೆದು ನೊಂದು ನಿಂತಲೇ ನಿಂತಿದ್ದಳು. ಐಶು ಸೋನು ಇಬ್ಬರು ಸೇರಿ ಎಷ್ಟು ಗಟ್ಟಿಯಾಗಿದ್ದರು. ಇತ್ತ ಬೇರೆ ಬೇರೆಯಾಗಿ ಊಟ ತಿಂಡಿ ಮಾಡಿದರು. ಬೈಗುಳ, ಹಂಗಿಸುವಿಕೆ, ಕೆಲಸ, ಕಷ್ಟ, ನೋವು ಇಷ್ಟೆಲ್ಲ ತಪ್ಪಾದಾದೀತು. ಒಂದು ಕೆಲಸ ಮಾಡಿ ಅಭ್ಯಾಸವಿಲ್ಲದ ಐಶು ಸೋನು ಇವರ ನಡುವೆ ಬೆಂದು ಹೋದರು. ಇವರ ಜೊತೆಗೆ ಎಕ್ಸಾಮ್ಗಳಿಗೂ ಕೂಡ ಸರಿಯಾಗಿ ಓದಲು ಸಮಯ ಸಿಗದಂತಾಯಿತು. ತನ್ನ ಓದು ಮುಗಿದ ಕೆಲಸ ಸಿಕ್ಕಿಬಿಟ್ಟರೆ ತಂಗಿಯನ್ನು ಕರೆದುಕೊಂಡು ಬೇರೆ ಹೋಗುವುದಾಗಿ ಯೋಚಿಸಿಬಿಟ್ಟಿದ್ದಳು ಐಶು. ಆದರೆ ಅವಳು ಅಂದುಕೊಂಡಷ್ಟು ಸುಲಭ ಇರಲಿಲ್ಲ. ಅದು ಬದಲಾಗಿ ಅವಳಿಗೆ ಧೈರ್ಯವೇ ಇರಲಿಲ್ಲ. ಆದರೆ ಎಷ್ಟು ದಿನ ಅಂತ ಅಳಿಸಿದ ಅನ್ನ ಬೈಗುಳ ನಿಂದನೆ ಕೇಳುವುದು? ಈಗ ಸ್ವಲ್ಪ ಧೈರ್ಯ ಮಾಡಿದರೆ ಮಾತ್ರ ನನ್ನ ತಂಗಿ ಭವಿಷ್ಯ ಉಜ್ವಲವಾಗುವುದು ಎಂದು ಅರಿತು ಅದೊಂದು ನಿರ್ಧಾರಕ್ಕೆ ಬಂದಿದ್ದಳು. ಇನ್ನು ಓದುವಾಗ ಎಕ್ಸಾಮ್ ಬರೆಯಲು ಸಿದ್ಧತೆ ನಡೆಯುವಾಗ ಕೆಲಸಕ್ಕಾಗಿ ಅಲ್ಲಿ ಇಲ್ಲಿ ಎನ್ನದೇ ಅರ್ಜಿ ಸಲ್ಲಿಸುತ್ತಿದ್ದಳು. ಐಶು ಎಕ್ಸಾಮ್ ಮುಗಿಯುತ್ತಾ ಬಂದರೂ ಯಾವುದೇ ಕೆಲಸ ಸಿಕ್ಕಿರಲಿಲ್ಲ. ಅವಳಿಗೆ ಇದ್ದ ಇಬ್ಬರು ಸ್ನೇಹಿತರ ಸಹಾಯದಿಂದ ಅರ್ಜಿ ಸಲ್ಲಿಸಿದಳು ಅಷ್ಟೇ. ಹುಡುಗಿಗೆ ಸ್ವತಂತ್ರವಾಗಿ ಓಡಾಡಲು, ಜೀವನ ನಡೆಸದಾಗಲಿ ನಿಜ ಹೇಳಬೇಕೆಂದರೆ ಧೈರ್ಯವಿರಲಿಲ್ಲ. ಆದರೆ ತನ್ನ ಓದಿಗೆ ತಿಲಾಂಜಲಿ ಇಟ್ಟು ತಂಗಿಯ ಭವಿಷ್ಯವನ್ನು ಆದರೂ ಮುನ್ನಡೆಸುವ ಜವಾಬ್ದಾರಿ ಈಗ ಅವಳ ಮೇಲೆ ಇದೆ ಎಂದರು ನೊಂದುಕೊಂಡರು.
ಸದ್ಯಕ್ಕೆ ಅವಳಿಗೆ ಇರುವ ದಾರಿ ಇದೊಂದೇ. ಅವಳ ಎಕ್ಸಾಮ್ ರಿಸಲ್ಟ್ ಕೂಡ ಬಂದಿತು. ಪ್ರತಿ ವರ್ಷವೂ 90% ಅಂಕಗಳನ್ನು ಪಡೆಯುತ್ತಿದ್ದ ಐಶು ಈಗ ಬರೀ ಕೇವಲ 70% ಅಷ್ಟು ಅಂಕ ಮಾತ್ರ ಗಳಿಸಿದ್ದಳು. ಹುಡುಗಿಗೆ ದೊಡ್ಡ ಹೊಡೆತವೇ ಬಿದ್ದಿತು. ಜೊತೆಗೆ ಕೆಲಸದ ಅನಿವಾರ್ಯ ಕೂಡ ಇತ್ತು. ಆದ್ದರಿಂದ ಹೆಚ್ಚು ಯೋಚಿಸಲು ಸಮಯ ವ್ಯರ್ಥ ಮಾಡದೆ ಮತ್ತೆ ಅರ್ಜಿಗಳನ್ನು ಸಲ್ಲಿಸಲು ಶುರು ಮಾಡಿದಳು. ಇನ್ನೊಂದು 8 ತಿಂಗಳ ಒಳಗೆ ಅವಳ ಕೈಯಲ್ಲಿ ದುಡ್ಡಿರಬೇಕು. ಕಾರಣ ಬಹುದೊಡ್ಡದೇ ಅವಳ ಪಾಲಿಗೆ ಮಾತ್ರ. ಸೌಂದರ್ಯಳ ಸೆಕೆಂಡ್ ಇಯರ್ PUC ಮುಗಿದು ಮೆಡಿಕಲ್ ಸೇರಿಸಬೇಕು. ಈಗ ಇದೇ ಅವಳ ಕಣ್ಣು ಮುಂದೆ ಇರುವ ಸವಾಲು. ಅವರ ಮಾವ ಮತ್ತು ದೊಡ್ಡಮ್ಮ ಇಬ್ಬರ ಚುಚ್ಚುನುಡಿಗಳ, ಅವರ ಮತ್ತು ಇವರ ಮಕ್ಕಳೆಂದು ಭೇದ ಭಾವ ಮಾಡುವುದು, ಅನಾಥರೆಂಬ ನೋವು ಇಷ್ಟು ಇಲ್ಲ ಸೇರಿತು. ಈಗ ಜೊತೆಗೆ ಕೆಲಸಕ್ಕೆ ಹೋಗುವುದಿಲ್ಲ, ಇನ್ನು ಇವಳ ಡಿಗ್ರಿ ಮುಗಿದರು ಎಂದು ಹಿಂಸಿಸಲು ಶುರು ಮಾಡಿದರು. ಕೊನೆಗೂ ಶತಪ್ರಯತ್ನಗಳ ನಂತರ ಒಂದು ಕಡೆಯಿಂದ ಇಂಟರ್ವ್ಯೂ ಬಂದಿತು ಐಶ್ವರ್ಯಾಳಿಗೆ. 10 ಗಂಟೆಗೆ ಇಂಟರ್ವ್ಯೂ. ಬೇಗ ಬೇಗ ಮನೆ ಎಲ್ಲ ಕೆಲಸಗಳನ್ನು ಮುಗಿಸಿ ತಂಗಿಯನ್ನು ಕಾಲೇಜಿಗೆ ಸುರಕ್ಷಿತವಾಗಿ ಅವಳೇ ಬಿಟ್ಟು ಬಂದು ರೆಡಿಯಾಗಿ ಮನದಲ್ಲಿ ತನ್ನ ಅಪ್ಪ ಅಮ್ಮನಿಗೆ ನಮಿಸಿ ಕೆಲಸ ತನಗೆ ಸಿಗಲೆಂದು ಬೇಡಿಕೊಂಡು ಮನೆಯಿಂದ ಹೊರಟಿದ್ದಳು ಬಸ್ ಸ್ಟಾಪ್ನ ಕಡೆಗೆ. ಅದು ಕೂಡ ಅವಳ ಬಳಿ ಇದ್ದಿದ್ದು 25 ರೂಪಾಯಿ. ಅದು ಕೂಡ ಅವಳ ದೊಡ್ಡಮ್ಮನ ಬಳಿ ಕಾಡಿಬೇಡಿ ಬೈಸಿಕೊಂಡು ತೆಗೆದುಕೊಂಡು ಬಂದಿದ್ದು ಬಸ್ ಚಾರ್ಜಿಗಾಗಿ. ಅವಳ ಮನೆಯಿಂದ ಏನು ಜಾಸ್ತಿ ದೂರವಿಲ್ಲದ ಕಾರಣ 20 ರೂಪಾಯಿ ಸಾಕಾಗುತ್ತಿತ್ತು. ತನ್ನ ತಂಗಿ ಮತ್ತು ಅಮ್ಮ ಫ್ರೆಂಡ್ಗಳ ಹೊರತು ಇದೇ ಮೊದಲ ಬಾರಿಗೆ ಒಬ್ಬಳೇ ಹೊರಟಿದ್ದಳು ಬಸ್ನಲ್ಲಿ. ಮೊದಮೊದಲು ಪಯಣ, ಮೊದಮೊದಲ ಇಂಟರ್ವ್ಯೂ. ಭಯವಾದರೂ ಭವಿಷ್ಯ ಕಣ್ಮುಂದೆ ಬಂದಾಗ ಸ್ಥಿರವಾಗಿ ನಿಂತಂತೆ ಕಂಡರೂ ಒಳಗೊಳಗೆ ಅಳುಕು ಅವಳಿಗೆ. ಬಸ್ನಿಂದ ಇಳಿದು ಅವಳು ಹೊರಟಿರುವ ದಾರಿ ಸರಿ ಇದೆಯೇ ಎಂದು ಪರೀಕ್ಷಿಸುತ್ತಾ ಕರೆಕ್ಟಾಗಿ ಸ್ಥಳಕ್ಕೆ ಬಂದು ನಿಂತು ನೋಡಿದಾಗ 3 ಅಂತಸ್ತಿನ ಕಮರ್ಷಿಯಲ್ ಬಿಲ್ಡಿಂಗ್. ಒಳಗೆ ಹೋಗುವುದಾ ಬೇಡವಾ, ಸರಿಯಾದ ಅಡ್ರೆಸ್ ಇದೇನಾ ಎಂದು ಪರೀಕ್ಷಿಸುತ್ತಾ ಉಗುಳು ನುಂಗುತ್ತಾ ನಿಂತಲ್ಲಿ ನಿಂತು ಬಿಟ್ಟಳು ಐಶ್ವರ್ಯ. ನಿಂತಲ್ಲಿಯೇ ನಿಂತು ಭಯದಿಂದ ಉಗುಳು ನುಂಗಿದಳು ಐಶು. ಹಿಂದಿನಿಂದ ಬಂದ ಅವನ ಶಬ್ದಕ್ಕೆ ಬೆಚ್ಚಿ ಹಿಂದೆ ತಿರುಗಿದರೆ ಹೆಲ್ಮೆಟ್ ಧರಿಸಿದ್ದ ವ್ಯಕ್ತಿ ತನ್ನ ಬೈಕನ್ನು ನಿಲ್ಲಿಸುತ್ತಾ ಅಡ್ಡ ನಿಂತವಳನ್ನೇ ಒಳಗಿನಿಂದ ದಿಟ್ಟಿಸುತ್ತಿದ್ದನು. ಅವ ಬೈಕ್ನಿಂದ ಇಳಿದು ಅವಳನ್ನು ಕಾಣುತ್ತಾ ಹೆಲ್ಮೆಟ್ ತೆಗೆದುಕೊಂಡು ಮುಂದಕ್ಕೆ ಹೋದ. ಇವಳು ಮಾತ್ರ ನಿಂತಲ್ಲಿಯೇ ನಿಂತಿದ್ದಳು. 10 ಗಂಟೆಗೆ ಇನ್ನೂ 5 ನಿಮಿಷವಿದೆ ಎಂದು ಸಮಯ ನೋಡಿದವಳೆ ತಡಬಡಾಯಿಸಿ ಲಿಫ್ಟ್ ಇದ್ದರೂ ಮೆಟ್ಟಿಲನ್ನೇರಿದಳು ಪೆದ್ದು ಹುಡುಗಿ. 3ನೇ ಮಹಡಿಗೆ ಬಂದು ಎದುರುಸಿರು ಬಿಡುತ್ತಾ ದೊಡ್ಡದಾದ ರಾಕಲ್ಲಿ ಸಾಲಾಗಿ ಚಪ್ಪಲಿಗಳನ್ನು ನೋಡಿ ತಾನು ಒಂದು ಕಡೆ ಕಳಚಿ ಒಳ ಹೋದಳು. ಒಳ ಬಂದಾಗ ಎಂಟ್ರೆನ್ಸ್ನಲ್ಲಿ ಅತ್ತ ಗೋಡೆ ಇತ್ತ ಗೋಡೆಗೆ ಅಂಟಿದ ಹಾಗೆ ಇದ್ದ ಸೋಫಾಗಳಲ್ಲಿ ಇಂಟರ್ವ್ಯೂಗೆ ಬಂದಿರುವ ಕ್ಯಾಂಡಿಡೇಟ್ಸ್ಗಳು ಕುಳಿತಿದ್ದರು. ಎದುರಾದ ತಕ್ಷಣವೇ ಕಾಣುವ ರಿಸೆಪ್ಷನಿಸ್ಟ್ ಜಾಗದಲ್ಲಿ ವಸ್ತುಗಳೆಲ್ಲ ಹಾಗೇ ಇದೆ. ಚೇರ್ ಮೇಲೆ ಬ್ಯಾಗ್ ಕೂಡ ಇದೆ. ಆದರೆ ರಿಸೆಪ್ಷನಿಸ್ಟ್ ಇಲ್ಲ. ಅದೇ ದೊಡ್ಡದಾದ ಟೇಬಲ್ ಮೇಲೆ ಬೃಹತ್ಕಾರದ ಫಿಶ್ ಟ್ಯಾಂಕ್ ಇದೆ. ಅದರಲ್ಲಿನ ಬಣ್ಣದ ಮೀನುಗಳು, ಪುಟ್ಟ ಪುಟ್ಟ ಕಲ್ಲುಗಳು, ಎದ್ದೇಳುತ್ತಿರುವ ನೀರಿನ ಗುಳ್ಳೆಗಳ ಜೊತೆಗೆ ಪೈಪೋಟಿ ನಡೆಯುತ್ತಿರುವ ಬಣ್ಣ ಬಣ್ಣದ ಲೈಟು ಬರುವವರ ಗಮನವನ್ನು ತಟ್ಟನೆ ತನ್ನತ್ತ ಸೆಳೆಯಲು ಸಫಲವಾಗಿದೆ. ಒಳಗೆ ಬಂದವಳು ಸೋಫಾದಲ್ಲಿ ಖಾಲಿ ಇದ್ದ ಕೊನೆಯ ಸೀಟ್ನಲ್ಲಿ ಕುಳಿತಳು. ಹೊರಗಿಂದ ಒಂದಿಬ್ಬರು ಲೇಡೀಸ್ ಸ್ಟಾಫ್ಗಳೆಲ್ಲ ಬರುತ್ತಿದ್ದರು. ಒಂದು 10 ನಿಮಿಷ ಕಳೆಯಿತು. ಒಳಗಿನಿಂದ ಹೆಣ್ಣು ಮಕ್ಕಳ ಸದ್ದು ಕೇಳಿಸುತ್ತಿದೆ. ಎದುರಿಗಿದ್ದ ದೊಡ್ಡ ರಿಸೆಪ್ಷನಿಸ್ಟ್ ಕೌಂಟರ್ನಿಂದ ಹತ್ತು ಒಳಗಿನದ್ದು ಏನೂ ಕಾಣಿಸುತ್ತಿಲ್ಲ ಯಾರಿಗೂ. ತನ್ನಂತೆ ಇಂಟರ್ವ್ಯೂಗೆ ಬಂದ ಅಕ್ಕಪಕ್ಕದ ಹುಡುಗಿಯರನ್ನು ನೋಡಿದಳು. ಎಲ್ಲರೂ ಕಾಲಹರಣ ಮಾಡುವುದಾಗಿ ಫೋನ್ ನೋಡುವುದರಲ್ಲಿ ಮಗ್ನ. ಜೊತೆಗೆ ಕೆಲವರಲ್ಲಿ ಇಂಟರ್ವ್ಯೂನ ಕೊಂಚ ಭಯವೂ ಇತ್ತು ಮತ್ತು ಕೆಲವರಲ್ಲಿ ಕಾನ್ಫಿಡೆಂಟ್ ಇತ್ತು. ಕೈಯಲ್ಲಿದ್ದ ಫೋನ್ ಕಡೆ ಕಣ್ಣಾಯಿಸಿದಳು ಐಶು. ಅವಳ ಅಮ್ಮ ಕೊಡಿಸಿದ ಫೋನ್. ತನ್ನ ರೀಚಾರ್ಜ್ ಕಳೆದುಕೊಂಡು ತಿಂಗಳುಗಳೇ ಕಳೆದಿದೆ. ಹಿಂದಕ್ಕೂ ಮುಂದಕ್ಕೂ ತಿರುಗಿಸಿದವಳು ಎತ್ತಿ ಬ್ಯಾಗಿನಲ್ಲಿ ಇಟ್ಟು ನಿನ್ನೆ ಬರುವ ದಿನ ಹೇಗೆಲ್ಲ ಇಂಟರ್ವ್ಯೂಗೆ ತಯಾರಾಗಬೇಕೆಂದು ತನ್ನ ಸ್ನೇಹಿತರ ಹೇಳಿಕೊಟ್ಟಿದ್ದನ್ನು ಮನನ ಮಾಡಿಕೊಳ್ಳುವುದರಲ್ಲಿ ತೊಡಗಿದಳು. 10 ನಿಮಿಷ ಕಳೆದು ಅರ್ಧ ಗಂಟೆ ಆಯಿತು. ಒಳಗಿನಿಂದ ಒಂದಷ್ಟು ಮಾತುಕತೆಗಳು ಕೇಳಿ ಬರುತ್ತಿದೆ. ಆದರೆ ಸ್ಪಷ್ಟವಿಲ್ಲ. ಅದರಲ್ಲಿ ಹೆಣ್ಣು ಮಕ್ಕಳ ಕಿರುಚುವಿಕೆ, ಚಪ್ಪಾಳೆ, ಕೂಗು, ನಗು ಎಲ್ಲವೂ ಸೇರಿದೆ. ಅಷ್ಟಕ್ಕೂ ಅಲ್ಲಿ ನಡೆಯುತ್ತಿರುವುದು ಏನು ಎಂಬುದು ಅರ್ಥವಾಗದೆ ಹೋಯಿತು ಐಶುಗೆ. ಈಗ ಇಂಥದ್ದೇ ಕೆಲಸ ಬೇಕು ಎಂದು ಆಯ್ದುಕೊಳ್ಳುವ ಆಯ್ಕೆ ಇಲ್ಲ. ಕೆಲಸ ಬೇಕೇ ಬೇಕು, ಯಾವುದಾದರೂ ಸರಿ ಎಂಬ ಅವಶ್ಯಕತೆ ಇದೆ ಅವಳಿಗೆ. ಈಗ ಅವಳು ಕೂಡ ಬಂದಿರುವುದು ಬಡ ಮಕ್ಕಳು, ಅಂಗವಿಕಲ ಮಕ್ಕಳು, ಹಿಂದುಳಿದ ಕುಟುಂಬಗಳು, ಹೀಗೆ ನಾನಾ ರೀತಿಯಲ್ಲಿ ಸಮಸ್ಯೆಗಳ ಪಡುತ್ತಿರುವ ಜನರ ಪರವಾಗಿ ಕೆಲಸ ನಡೆಸುತ್ತಿರುವ ಆರ್ಗನೈಸೇಷನ್ಗೆ. ಇಲ್ಲಿ ಕಾರ್ಯನಿರ್ವಹಿಸುವ ಪರಿ ಬೇರೆ ಇದೆ. ಅದರ ಬಗ್ಗೆ ಹೆಚ್ಚಾಗಿ ಏನನ್ನು ತಿಳಿದುಕೊಳ್ಳದೆ ಕೇವಲ ಕೆಲಸದ ಅನಿವಾರ್ಯ ಕಾರಣದಿಂದ ಬಂದಿದ್ದಳು ಹುಡುಗಿ. ಅಸಲಿಗೆ ಭಯಕ್ಕೆ ಹೊರಗಿದ್ದ ಬೋರ್ಡನ್ನು ಕೂಡ ನೋಡದೆ ಬಂದಿದ್ದಳು. ಆಫೀಸ್ನ ಸುತ್ತಮುತ್ತ ನೋಡಿ ಸಾಕಾದವಳು ಅಕ್ಕಪಕ್ಕದಲ್ಲಿದ್ದ ಹುಡುಗಿಯರ ಕಡೆಗೆ ಗಮನ ಹರಿಸಿ ಬಂದಿದ್ದ 6 ಜನ ಹುಡುಗಿಯರಲ್ಲಿ 3 ಜನರು ಇಂಟರ್ವ್ಯೂಗೆ ಹೇಗೆ ಬರಬೇಕು ಹಾಗೆ ಪರ್ಫೆಕ್ಟಾಗಿ ಬಂದಿದ್ದರು. ಉಳಿದವರು ಜೀನ್ಸ್ನಲ್ಲಿ ಬಂದಿದ್ದರೆ ಅವಳ ಪಕ್ಕದಲ್ಲಿ ಕುಳಿತ ಹುಡುಗಿ ಮಾತ್ರ ಕೊಂಚ ದೊಗಲೆಯಾದ ಚೂಡಿದಾರ್ ತೊಟ್ಟಿದ್ದಳು. ಜೊತೆಗೆ ಅವಳ ಉದ್ದ ಕೂದಲಿಗೆ ತಿಕ್ಕಿದ ಎಣ್ಣೆ ಬಿಗಿಯಾಗಿ ಜಡೆ ಎಣೆದಿದ್ದಳು. ಪರಿ ಆದಷ್ಟು ಸಾಲದು ಎಂಬಂತೆ ಅವಳ ತಲೆಯಲ್ಲಿದ್ದ ನೇರಳೆ ಬಣ್ಣದ ಅಗಲವಾದ ಸೂರ್ಯಕಾಂತಿ ಅಂತ ಬೆಟ್ಟದವರೆ ಹೂ ಇಂಟರ್ವ್ಯೂಗೆ ಹೇಗೆ ಬರಬೇಕೆಂದು ಆ ಹುಡುಗಿಗೆ ತಿಳಿದಿಲ್ಲವೇನೋ, ಅಮಾಯಕತೆ ಎದ್ದು ಕಾಣುತ್ತಿತ್ತು. ಎಕ್ಸ್ಕ್ಯೂಸ್ ಮೀ, ನಿಮ್ಮ ನೇಮ್ ಎಂದವಳ ಮಾತು ಅಷ್ಟಕ್ಕೆ ನಿಂತಿತು. ಅಪರಿಚಿತರನ್ನು ಮಾತನಾಡಿಸುವ ಯಾವ ಗೋಜು ಇಲ್ಲ ಅವಳಿಗೆ. ಈ ಹುಡುಗಿ ಕೇಳಿದ್ದು ತನಗೇನ ಎಂಬಂತೆ ಅವಳ ಮುಖ ನೋಡಿ ಸೌಭಾಗ್ಯ ಎಂದಳು. ಈ ಹುಡುಗಿಯನ್ನು ನೋಡಿ ಅದೇಕೋ ಅಯ್ಯೋ ಎನಿಸಿತು ಅವಳಿಗೆ. ಮರು ಪ್ರತಿಕ್ರಿಯೆ ನೀಡದೆ ಸುಮ್ಮನೆ ಕುಳಿತಳು ಐಶ್ವರ್ಯ. ತುಸು ಸಮಯದ ನಂತರ ಅದೇ ಹುಡುಗಿ ಮೆಲ್ಲಗೆ ನಿನ್ನ ಹೆಸರೇನು ಎಂದು ಇವಳನ್ನು ಮಾತಿಗೆಳೆದಳು. ಐಶ್ವರ್ಯ ಎಂದು ಉತ್ತರಿಸಿದಳು. ಅಷ್ಟರಲ್ಲಿ ಐಡಿ ಕಾರ್ಡನ್ನು ನೇತಾಕಿಕೊಂಡು ಹಸಿರು ಮತ್ತು ಆಕಾಶ ಬಣ್ಣದ ಕುರ್ತ ಧರಿಸಿದ್ದ ಹುಡುಗಿ ಬೆಕ್ಕಿನ ನಡಿಗೆಯಲ್ಲಿ ಬಂದು ಸೋಫಾದಲ್ಲಿ ಮೊದಲು ಕುಳಿತಿದ್ದ ಹುಡುಗಿಯನ್ನು ಒಳಗೆ ಬರಲು ಆಹ್ವಾನಿಸಿ ನಡೆದಳು. ಬಂದಿದ್ದ ಹುಡುಗಿ ಸಹ ಅವಳನ್ನು ಹಿಂಬಾಲಿಸಿದಳು. ಐಶುಗೇಕೋ ಚಿಂತೆ ಹತ್ತಿತು. ಬಂದಿದ್ದ ಇಷ್ಟು ಜನರಲ್ಲಿ ಕೆಲಸ ತನಗೆ ಸಿಗುವುದೇ? ಅಂಜಿಕೆಗಳಲ್ಲಿ ಹುಡುಗಿ. ಆದರೆ ಅವರಿಗೆ ತಿಳಿದಿಲ್ಲ, ಬಂದ ಅಷ್ಟು ಜನರ ಮೇಲೆ ಇನ್ನೂ 4-5 ಪ್ಲೇಸ್ಗಳು ವೇಕೆನ್ಸಿ ಇದೆ ಅಲ್ಲಿ ಎಂಬುದು. ಹೋದವರೆಲ್ಲ 10-20 ನಿಮಿಷಗಳವರೆಗೆ ಒಳಗಿನಿಂದ ಹೊರಬಂದು ಆಫೀಸ್ನಿಂದ ಹೋಗುತ್ತಿದ್ದಾರೆ. ಎದುರಿಗಿದ್ದ ಸೋಫಾದಲ್ಲಿ ಹುಡುಗಿಯರ ಎಲ್ಲ ಬಾಳೆಯೂ ಮುಗಿದಿತ್ತು. ಅವರೆಲ್ಲ ಹೊರಟು ಹೋಗಿಯೂ ಆಗಿತ್ತು. ಮತ್ತೆ ಬಂದ ಬೆಕ್ಕಿನ ನಡಿಗೆ ಸುಂದರಿ ಮೂವರನ್ನು ಒಟ್ಟಿಗೆ ಒಳಗೆ ಆಹ್ವಾನಿಸಿದಳು.
ಮೂರು ಹುಡುಗಿಯರು ಮುಖ ನೋಡಿಕೊಂಡು ಎದ್ದು ಅವಳ ಹಿಂದೆ ನಡೆದರು. ಈ ರಿಸೆಪ್ಷನಿಸ್ಟ್ ಟೇಬಲ್ ದಾಟಿ ಮುಂದಕ್ಕೆ ನಡೆದಾಗ ಒಂದು 21 ಜನ ಹುಡುಗಿಯರು ಅವರವರ ಕ್ಯಾಬಿನೆಟ್ನಲ್ಲಿ ಲ್ಯಾಂಡ್ಲೈನ್ಗಳನ್ನು ಕಿವಿ ಹಿಂಡುತ್ತಾ ಏನನ್ನು ಮಾತನಾಡುತ್ತಾ ಕೆಲವರು ಸಂತೋಷವಾಗಿ ಮಾತನ್ನು ಮುಂದುವರಿಸುತ್ತಾರೆ. ಇನ್ನು ಕೆಲವರು ಹತಾಶೆಯಲ್ಲಿ ಕುಕ್ಕುತ್ತಿದ್ದರು. ಮತ್ತೊಂದಿಷ್ಟು ಜನ ಶೀಟ್ ನೋಡುತ್ತಾ ಏನನ್ನೋ ಮಾರ್ಕ್ ಮಾಡುತ್ತಿದ್ದರು. ಅವರು ಕುಕ್ಕುತ್ತಿದ್ದ ಫೋನ್ ಶಬ್ದ ಹಾಯ್ ನಿಶಬ್ದದಲ್ಲಿ ಕೇಳುವವರ ಕಿವಿಗೆ ಕಿರಿಕಿರಿ ಉಂಟು ಮಾಡುತ್ತಿದ್ದುದು ಐಶುಗೆ ಕೂಡ ಕಿರಿಕಿರಿಯಾಗಿತ್ತು. ಅಲ್ಲಿ ದೊಡ್ಡ ದೊಡ್ಡದಾದ ಎರಡು ಕೊಠಡಿಗಳಿದ್ದವು. ಅದರಲ್ಲಿ 20 ಜನ ಹುಡುಗಿಯರು ಕುಳಿತಿದ್ದ ಕ್ಯಾಬಿನ್ ಒಂದೆಡೆ ಆದರೆ ಮತ್ತೊಂದು ರೂಮಿನಲ್ಲಿ ಕೆಲವರಷ್ಟೇ ಹೆಣ್ಣು ಮಕ್ಕಳಿದ್ದ ದೊಡ್ಡ ಕ್ಯಾಬಿನೆಟ್ ಇತ್ತು. ಅವರ ಪಾಡಿಗವರು ಕೆಲಸ ಮಾಡುತ್ತಿದ್ದರು. ಅವರ ಮಧ್ಯೆ ಹಾದು ಹೋದರೆ ಮ್ಯಾನೇಜರ್ ದೊಡ್ಡದಾದ ಕ್ಯಾಬಿನ್ ಇದೆ. ಬೆಕ್ಕಿನ ನಡಿಗೆಯಲ್ಲಿ ಕರೆದುಕೊಂಡು ಬಂದ ಹುಡುಗಿ ಮ್ಯಾನೇಜರ್ ಕ್ಯಾಬಿನ್ ಕಡೆಗೆ ಕೈ ತೋರಿಸಿ ಅದರ ಎದುರಿಗಿದ್ದ ಅವಳ ಟೇಬಲ್ ಮೇಲೆ ಆಸೀನಳಾದಳು. ಜೀನ್ಸ್ ತೊಟ್ಟಿದ್ದ ಹುಡುಗಿ ಮೊದಲಾಗಿ ಡೋರನ್ನು ತಳ್ಳಿ ಒಳಗೆ ಹೋಗಲು ಅನುಮತಿ ಕೇಳಿದಳು. ಅತ್ತಲಿಂದ ಕಮಿಂಗ್ ಎಂಬ ಗಂಭೀರವಾದ ಸ್ವರ ಹೊರಬಿದ್ದಿತು. ಒಳ ಹೋದವಳ ಹಿಂದೆಯೇ ಇಬ್ಬರು ಹುಡುಗಿಯರು ಐಶ್ವರ್ಯ ಸೌಭಾಗ್ಯ ನಡೆದರು. ಒಳ ಬಂದಾಗ ಕಂಡಿದ್ದು ಇನ್ನು 28ರ ವಯಸ್ಸಿನಲ್ಲಿದ್ದ ಯುವಕ. ಆತನೇ ಅಲ್ಲಿನ ಬಾಸ್. ಅವನ ಎದುರಾಗಿದ್ದಿದ್ದು ಎರಡು ಚೇರ್ಗಳು. ಹೊಸ ಮಾದರಿಯ ಟೇಬಲ್ನ ಮೇಲೆ ಅಲಂಕರಿಸಿದ್ದವು ಫೈಲ್ಗಳು, ಒಂದಷ್ಟು ಪೇಪರ್ ಮತ್ತು ಲ್ಯಾಪ್ಟಾಪ್. ಅವನ ನೇರವಾಗಿ ಇದ್ದ ಪುಟ್ಟ ಟೇಬಲ್ ಒಂದರಲ್ಲಿ ಕೆಲಸ ಮಾಡುತ್ತಿದ್ದವರ ಎಲ್ಲರ ಫೋನ್ಗಳು ಜಮೆಯಾಗಿದ್ದವು. ಕೆಲಸ ಮಾಡುವ ಸಮಯದಲ್ಲಿ ಫೋನ್ ನೋಡುತ್ತಾ ಕಾಲಹರಣ ಮಾಡಲು ಅವನಿಗೆ ಇಷ್ಟವಿಲ್ಲದ ವಿಷಯ. ಅದಕ್ಕಾಗಿ ಈ ಕ್ರಮ ಕೈಗೊಂಡಿದ್ದ. ಒಳಗೆ ಬಂದ ಮೂವರಿಗೆ ಕುಳಿತುಕೊಳ್ಳಲು ಹೇಳಲಿಲ್ಲ ಅವನು. ಕಾರಣ ಎದುರಿಗಿದ್ದಿದ್ದು ಎರಡು ಚೇರ್, ಅಲ್ಲಿ ಇದ್ದಿದ್ದು ಮೂವರು ಜನ ಕಡಿಮೆ ಇದೆ. ಸೊ ಒಬ್ಬೊಬ್ಬರ ಇಂಟರ್ವ್ಯೂ ತೆಗೆದುಕೊಳ್ಳೋಕ್ಕಾಗ್ತಿಲ್ಲ. ಅದಕ್ಕೆ ಲಾಸ್ಟ್ ನಿಮ್ಮ ಮೂರು ಜನ ಕ್ಯಾಂಡಿಡೇಟ್ಸ್ನ ಒಟ್ಟಿಗೆ ಕರೆಸ್ದೆ ಎಂದವನು ಮಾತಿಗೆ ಯಾರೂ ಮಾತನಾಡಲಿಲ್ಲ. ಮೂವರು ಪಕ್ಕ ಪಕ್ಕ ಅಂಟಿಕೊಂಡು ನಿಂತಿದ್ದಾರೆ ಭಯಕ್ಕೆ. ಓಕೆ, my name Virat, ಇಲ್ಲಿನ manager, HR, team head, worker ಎಲ್ಲ ನಾನೇ ಸದ್ಯಕ್ಕೆ ಎಂದವನು ಎಂತಹ ಮಾದಕತೆ ನಗುವನ್ನು ಬೀರಿದ ಎಂದರೆ ಎದುರಿಗಿದ್ದವರ ಸಾವಕಾಶವಾಗಿ ಒಳಪಡುವಂತಹ ನಗು. ಸಣ್ಣದಾಗಿ ನಗುತ್ತಾ ಗಾಂಭೀರ್ಯ ಹೊತ್ತವನು ಇಂಟ್ರಡ್ಯೂಸ್ your self ಎಂದವ ಟೇಬಲ್ ಮೇಲಿದ್ದ ಪೆನ್ನನ್ನು ಕೈಗೆತ್ತಿಕೊಂಡು ಕುರ್ಚಿಯ ಮೇಲೆ ಹಿಂದಕ್ಕೆ ಒರಗಿದರೆ ಅದು ಸಂಪೂರ್ಣವಾಗಿ ಹಿಂದಕ್ಕೆ ಹೋಗಿ ಅವನಿಗೆ ಆರಾಮವನ್ನು ನೀಡಿತು. ಮೊದಲಿಗೆ ಜೀನ್ಸ್ ತೊಟ್ಟ ಹುಡುಗಿ ತನ್ನ ಪರಿಚಯವನ್ನು ಮಾಡಿಕೊಂಡಳು. ತಡವರಿಸಿದ್ದು ಐಶ್ವರ್ಯ ಗಮನಕ್ಕೂ ಬಂತು. ನಂತರ ಸರದಿ ಸೌಭಾಗ್ಯದು. ಅವಳು ತಡವರಿಸುತ್ತಾ ಅರ್ಧ ಇಂಗ್ಲಿಷ್ ಅರ್ಧ ಕನ್ನಡದಲ್ಲಿ ಅವಳನ್ನು ಗಮನಿಸುತ್ತಿದ್ದವನನ್ನು ನೋಡಿ ಮಧ್ಯೆ ಮಧ್ಯೆ ಗಂಟಲಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಿದ್ದ ನಾಲಿಗೆಯನ್ನು ಕಷ್ಟಪಟ್ಟು ಹೊರಗೆಳೆಯುತ್ತಿದ್ದಾಳೆ. ಇದನ್ನು ನೋಡಿದ ಐಶು ಗಂಟಲಲ್ಲಿ ಒಣಗಿದಂತೆ ಭಾಸವಾಯಿತು. ಪ್ಲೀಸ್ ಹೆದರಬೇಡಿ, ಇಲ್ಲ ಕನ್ನಡದಲ್ಲಿ ಮಾತಾಡಿ, ಇಲ್ಲ ಇಂಗ್ಲೀಷ್ನಲ್ಲಿ ಮಾತಾಡಿ, ಪರವಾಗಿಲ್ಲ ಎಂದು ಹೇಳಿದ ವಿರಾಟ್. ಈಗ ಸೌಭಾಗ್ಯ ಕನ್ನಡದಲ್ಲಿ ಸರಾಗವಾಗಿ ಕಾನ್ಫಿಡೆಂಟ್ನಿಂದ ತನ್ನ ಪರಿಚಯ ಮಾಡಿಕೊಂಡಳು. ಈಗ ಐಶ್ವರ್ಯಳ ಸರದಿ.
ಅವನಲ್ಲಿನ ನೋಟ ಅವಳನ್ನು ನೇರ ನೇರವಾಗಿ ತಾಕಿತು. ಅದೇಕೋ ಹುಡುಗಿ ವಿಚಲಿತಳಾದಳು. ತುಸು ಭಯಪಡುತ್ತಲೇ ಮಾತಿಗೆ ಮೊದಲಿಟ್ಟಳು. My name is Aishwarya ಎನ್ನುತ್ತಾ ಶುರು ಮಾಡಿದವಳು ಸರಾಗವಾಗಿ ಇಂಗ್ಲಿಷ್ನಲ್ಲಿ ತನ್ನ ಪೂರ್ತಿ ಪರಿಚಯ ಮಾಡಿಕೊಟ್ಟಳು. ಮಾತನಾಡುತ್ತಾ ಅವಳಿನ ಧೈರ್ಯ ಎಂದರೆ ತಪ್ಪಾಗಲಾರದು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.